ಈ ಟೈಪ್ ವೆರೈಟೀಸ್ ಇರುತ್ತೆ, ಈ ಟೈಪ್ ಡಿಸೈನ್ಸ್ ಇರುತ್ತೆ.
ಹಾಂ sir.
ಕಾಲರ್ ಬೇಕಾ ಕಾಲರ್ ಸಿಗುತ್ತೆ, ಪೈಪಿಂಗ್ ಬೇಕಾ ಪೈಪಿಂಗ್ ಸಿಗುತ್ತೆ. ಇವೆಲ್ಲ hundred rupees varieties.
Okay sir.
Designs ನಿಮಗೆ ಇದು one thirty five one forty five ರುಪೀಸಲ್ಲಿ ಸಿಗುತ್ತೆ ನಿಮಗೆ ಈ ಟೈಪಲ್ಲೇ.
Okay okay
ಇದರಲ್ಲೂ ನಿಮಗೆ ಡಿಸೈನ್ಸ್ ಬೇಕಾ, ಇದರಲ್ಲೇ ಬೇಕಾದಷ್ಟು ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ. ಇದು ಸ್ಲೀವ್ಸ್ ಪೈಪಿಂಗ್ ಸೈಡ್ ಪಾಕೆಟ್ ಬರುತ್ತೆ ಇದಕ್ಕೆ. ಇದು ಕಶಿಶಿಂದು ಡಾಲಿಂದು ನಿಮಗೆ ಯಾವ ಟೈಪ್ ಬೇಕಾ ಆ ವೆರೈಟಿಯಲ್ಲೇ ಸಿಗುತ್ತೆ.
okay sir.
ಇದು ಫ್ಯಾಬ್ರಿಕಲ್ಲೂ ಚೆನ್ನಾಗಿ ಬರುತ್ತೆ.
ಹಾಂ ಸರ್.
ಇದು ಇದು ನೋಡಿ, ಇದೈತಲ್ಲ, ಇದು ರಜವಾಡಿ ಕಾಟನ್ ಅಂತಾರೆ. ರಜವಾಡಿ ಕಾಟನ್ ಒಳಗೆ ನಿಮಗೆ ಡಿಸೈನ್ಸ್ಗಳು ಬೇಕಾದಷ್ಟು ಸಿಗುತ್ತೆ.
ಹಾಂ ಸರ್.
ಬಾಕ್ಸ್ ಎಂಬ್ರಾಯ್ಡ್ರೀಸ್ ಅಂತಾರೆ.
ಹಾಂ ಸರ್.
ವೆರೈಟೀಸ್ ನಿಮಗೆ ಬೇಕಾದಷ್ಟು ಸಿಗ್ತಾವೆ ಇದರಲ್ಲೂ.
ಹಾಂ ಸರ್.
ಇದರಲ್ಲೂ ಹೇಗಿರುತ್ತೆ, ನೀವು ವೆರೈಟೀಸ್ ಹೆಂಗೆ ತಗೋತೀರಾ ಹಾಗೆ ಬರುತ್ತೆ.
ಓಕೆ
ಸ್ಲೀವ್ಸ್ ಬೇಕಾ ಅಂಬ್ರೆಲಾದಲ್ಲೇ full sleeves, umbrella with dupatta ಬೇಕಾ umbrella with dupatta full sleeves nighty.
okay
ನಿಮ್ಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ.
okay ಇದ್ರಾಗ ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು ನಿಮಗೆ ಒನ್ ಟೆನ್ನಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
ಒನ್ ಟೆನ್ ರುಪಿ ರುಪೀಸ್ಲಿಂದ.
ಟೂ ತರ್ಟಿ ಫೈವ್ ರಜವಾಡಿ ಕಾಟನ್ ಬರುತ್ತೆ.
ಹಾಂ ಸರ್.
ರೆಗ್ಯುಲರ್ ಕಾಟನ್ ಅಂದರೆ ಒನ್ ನೈಂಟಿ ಫೈವ್ ಇಂದನೂ ಇರುತ್ತೆ. ಬಟ್ ಇದು ಕಫ್ತಾನ್, ಇದು ಹೆಂಗಿದೆ ಟೂ ತರ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ವೆರೈಟಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಯಾವ ಇದು ಮಸ್ತಾನಿ ಪ್ಯಾಟರ್ನ್ ಅಂತಾರೆ ಈ ಪ್ಯಾಟರ್ನಿಗೆ, ಮಸ್ತಾನಿ ಪ್ಯಾಟರ್ನ್ ಅಂತಾರೆ, ಕೋಟ್ ಪ್ಯಾಟರ್ನ್ ಅಂತಾರೆ, ಮಸ್ತಾನಿ ಪ್ಯಾಟರ್ನ್ ಅಂತಾರೆ.
ಹಾಂ ಸರ್. Okay okay sir. Mastani pattern sir ಇದು.
ಇದು two thirty five two forty five ಇಂದ ಸ್ಟಾರ್ಟ್ ಆಗುತ್ತೆ ನೋಡ್ರಿ.
ಹಾಂ sir.
ಇದು ಕ್ವಾಲಿಟಿ ಹಂಡ್ರೆಡ್ ರುಪೀಸ್ ಇಂದ ರೆಗ್ಯುಲರ್ ಟಾಪ್ಸ್.
ಹಾಂ ಸರ್.
ಹಾ, one thirty five one forty five ಇಂದ ನಿಮಗೆ ಬೇಕಾ ರೆಗ್ಯುಲರ್ ಎಂಬ್ರಾಯ್ಡ್ರಿ ಟೈಪಲ್ಲೇ ಸಿಂಪಲ್ ಟಾಪ್ ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ. ಇವೆಲ್ಲ ಕುರ್ತೀಸಲ್ಲೇ ಕುರ್ತೀಸಲ್ಲಿ ನಿಮಗೆ ಬೇಕಾದಷ್ಟು ಪ್ಯಾಟರ್ನ್ ಸಿಗುತ್ತೆ.
ಓಕೆ ಓಕೆ.
ಜಾರ್ಜೆಟಲ್ಲಿ ಬೇಕಾ ಜಾರ್ಜೆಟಲ್ಲಿ ಸಿಗುತ್ತೆ. ಹಂಡ್ರೆಡ್ ರುಪೀಸಿಂದ ಕುರ್ತಿ ಸ್ಟಾರ್ಟ್ ಇದೆ.
ಹಾಂ ಸರ್. ಕುರ್ತಿ ಸ್ಟಾರ್ಟ್.
ಇದು ಲಾಂಗ್ ಟೈಪಲ್ಲಿ ಬೇಕಾ, ಇದು ಲಾಂಗ್ ಟಾಪಲ್ಲೇ ಎಲ್ಲ type available ಇರುತ್ತೆ.
Okay okay sir.
ನೈರಾ ಕಟ್ಟಲ್ಲಿ ಬೇಕಾ, ಇದು ನೈರಾ ಕಟ್ಟಲ್ಲಿ ಇದು ನೋಡಿ.
ಹಾಂ ಸರ್.
L X L double X L triple X L combo set ಅಂತಾರೆ ಇದಕ್ಕೆ, ವಿತ್ ಪ್ಯಾಂಟ್.
ಓಕೆ.
ಇದು ಓನ್ಲಿ ರುಪೀಸ್ ಎಷ್ಟು ನಿಮಗೆ ಕಡಿಮೆ, ಇದು two hundred and ninety five, two eighty five, two sixty five ಒಯ್ರಿ.
ಹಾಂ ಸರ್.
ನಿಮಗೆ ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಇದೆ. ಇದು ಪ್ಯಾಂಟು ಟಾಪು ಬರುತ್ತೆ.
Okay sir.
ಇದು ನೋಡಿ ತ್ರೀ ಪೀಸ್ ಸೆಟ್ ಇದೆ.
ಓಕೆ.
ಫ್ಯಾಬ್ರಿಕ್ ವೈಸ್ ನಿಮಗೆ ಹೇಗೆ ಬೇಕಾ ಹಾಗೆ ಸಿಗುತ್ತೆ. ಆಲಿಯಾದ
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ಮತ್ತೊಂದು ಸಲ ಹಿರೇಮಠ ಸೆಂಟ್ರದಲ್ಲಿ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಈ ಸೈಡ್ ನಿಮಗೆ ಏನಿದೆಲ್ಲ ಕಾಳಿಕಾ ಮಂದಿರ ಇದೆ. ಈ ಸೈಡಿಂದ ಬರ್ಬೋದು. ಈ ಸೈಡಿಂದ ಏನಿದೆಲ್ಲ ಸ್ನೇಹಿತರೆ, ನಿಮ್ಗೆ ಏನಿದೆಲ್ಲ ಮೂರು ಸಾವಿರ ಮಟ್ಟ ಎಲ್ಲ ಇದೆಲ್ಲ. ಆ ಸೈಡಿಂದ ಬಂತಂದ್ರೆ ಡೆಡ್ ಎಂಡಿಗೆ ನಿಮಗೆ ಹಿರೇಮಠ ಸೆಂಟ್ರನ ಸಿಗತ್ತೆ. ಈ ಸೈಡಿನ ನೀವು ಬಂತಂದ್ರೆ ಬಟರ್ ಮಾರ್ಕೆಟ್ಲಿಂದ ಸೀದಾ ನೀವು ಬಂತಂದ್ರೆ ಮುಂದ್ಗಡೆ ನಿಮಗೆ ಇದು ಶಂಕರ್ ಮಠ ಅಂತ ಸಿಗತ್ತೆ. ಶಂಕರ್ ಮಠ ಅಪೋಸಿಟ್ ನಿಮ್ಗೆ ಏನಿದೆಲ್ಲ ಇಲ್ಲಿ ಹಿರೇಮಠ ಸೆಂಟ್ರ್ ಅಂತೇಳಿ ಒಂದು ಬೋರ್ಡ್ ಕಾಣುತ್ತೆ. ಇದು ಹಿರೇಮಠ ಸೆಂಟರ್, ಇದು ಕಾಂಪ್ಲೆಕ್ಸು. ಈಗ ಒಳಗಡೆ ಹೋಗೋಣ ಫ್ರೆಂಡ್ಸ್. ಇವತ್ತು ನಾವು ವಿಡಿಯೋನ ಮಾಡ್ತಾ ಇರೋದು, ಇವತ್ತು ಸ್ನೇಹಿತರೆ ನಾವು ವಿಡಿಯೋ ಮಾಡ್ತಾ ಇರೋದು ನಿಮಗೆ ನೈಟಿ ಮತ್ತು ಟಾಪ್ ಕುರ್ತೀಸ್ ಒಳ್ಳೆ ಪ್ರೈಸ್ ಒಳ್ಳೆ ಕಲೆಕ್ಷನ್ ಇದೆ. ನೀವು ಎಲ್ಲೆಲ್ಲಿ ಇನ್ನೂ ಮಟ್ಟ ಮಾಲ್ ತಗೋತಾ ಇದ್ದೀರಲ್ಲ, ಈ ಶಾಪಿಗೆ ಒಂದು ಸತ ವಿಸಿಟ್ ಮಾಡಿರಿ. ಯಾಕಂದ್ರೆ ತುಂಬ ಚೆನ್ನಾಗಿ ಕಲೆಕ್ಷನ್ ಇದೆ, ಒಳ್ಳೆ ಕಲೆಕ್ಷನ್ ಇದೆ, ಒಳ್ಳೆ ನಿಮಗೆ ಒಳ್ಳೆ ಪ್ರೈಸು ಇದೆ. ಈಗ ಶಾಪ್ ಹತ್ರ ನಾವು ಬಂದಿದ್ದೀವಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಕೋಬೋದು, ಜಯಲಕ್ಷ್ಮಿ ಮಾರ್ಕೆಟಿಂಗ್ ಅಂತೇಳಿ ಈ ಶಾಪ್ ಹೆಸರು. ಈಗ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್. ಇಲ್ಲೇನು ಎಲ್ಲ ನಿಮಗೆ ಕಲೆಕ್ಷನ್ ಯಾವ ಯಾವ ಇದೆ, ಏನೇನಿದೆ ಅದೆಲ್ಲ ನಿಮಗೆ ಹಚ್ಚಿದ್ದಾರೆ. ಇಲ್ಲಿ ಎಲ್ಲ ನೀವು ನೋಡ್ಕೋಬೋದು. ಟಾಪ್ ಮತ್ತು ನೈಟೀಸ್ ಕುರ್ತೀಸ್ ಒಳಗೆ ಒಳಗೆ ನಿಮಗೆ ತುಂಬ ಚೆನ್ನಾಗಿ ಕಲೆಕ್ಷನ್ ಇದೆ. ಸೀದಾ ನೀವು ಇಲ್ಲೇ ಡೆಡ್ ಎಂಡಿಗೆ ಬರೋಕ್ಕಿಂತ ಮುಂಚೆ ನಿಮಗೆ ಫಸ್ಟ್ ಏನು ಶಾಪ್ ಸಿಗತ್ತಲ್ಲ, ಫಸ್ಟ್ ಶಾಪು ಇದು ಬರೋದು ಸ್ನೇಹಿತರೆ. ಈಗ ಶಾಪ್ ಒಳಗಡೆ ಹೋಗೋಣ, ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ, ಅವು ಯಾವ್ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗತ್ತೆ, ಏನೇನಾಗತ್ತೆ ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೇನೆ.
ನಮಸ್ಕಾರ ಸರ್.
ನಮಸ್ಕಾರ,
ಹಾಂ ಸರ್, ತಮ್ಮ ಹೆಸರು ಸ್ವಲ್ಪ ನಮ್ಮ ಇವರಿಗೆ ತಿಳಿಸ್ಕೊಡಿ.
ನಮ್ಮ ಹೆಸರು ವಿಕ್ರಮ್ ಅಂತ.
ಹಾಂ ಸರ್.
ನಾವು ಇಲ್ಲಿ ನೈಟಿ, ಟಾಪು, ಲೆಗಿನ್ಸು, ನಿಮಗೆ ಯಾವ ಟೈಪ್ ವೆರೈಟೀಸ್ ಬೇಕಾ ಎಲ್ಲ ಟೈಪು ಡ್ರೆಸ್ಸಸ್ಸು ಅವೆಲ್ಲ ಅವೈಲೇಬಲ್ ಅದಾವು.
ಹಾಂ ಸರ್.
ಅವು ನಿಮಗೆ ನಾನು ತೋರಿಸ್ಕೊಡ್ತೀನಿ ಯಾವ್ಯಾವ ಟೈಪ್ ಅದಾವು, ಏನು ಅದಾವು ಅಂತ.
ಹಾಂ ಸರ್. ನಿಮ್ಮ ಶಾಪ್ ಹೆಸರು ಒಂದು ತಿಳಿಸ್ಕೊಡಿ ಸರ.
ಶಾಪು ಜಯಲಕ್ಷ್ಮಿ ಮಾರ್ಕೆಟಿಂಗ್ ಅಂತ ನಮ್ಮದು.
ಹಾಂ ಸರ್.
ಈ ಬಂದು ಇಲ್ಲಿ ಹಿರೇಮಠ ಸೆಂಟ್ರಲ್ಲಿ ಬರುತ್ತೆ. ಅದ ನಿಮಗೆ ಬೇಕಂದ್ರೆ ಅದು ಸಿಗುತ್ತೆ ಹಿರೇಮಠ ಸೆಂಟರ್ ಕಂಚಗಾರ್ ಗಲ್ಲಿ ಒಳಗೆ.
ಹಾಂ ಸರ್. ಓಕೆ.
ಇದು
ಹಾಂ ಓಕೆ. ಸ್ವಲ್ಪ ನಮ್ಮ ವ್ಯೂವರ್ಸಿಗೆ ಯಾವ್ಯಾವ ಕಲೆಕ್ಷನ್ ಇದೆ, ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗುತ್ತೆ ತೋರಿಸ್ಕೊಡಿ ಸರ್.
ಹಂಡ್ರೆಡ್ ರುಪೀಸಿಂದ ನೈಟಿ ಸ್ಟಾರ್ಟ್ ಆಗುತ್ತೆ.
ಹಂಡ್ರೆಡ್ ರುಪೀಸ್ಲಿಂದ ನೈಟಿ ಇದೆ ಸರ್.
ಹಾಂ, ಹಂಡ್ರೆಡ್ ರುಪೀಸಿಂದ ನೈಟಿ ಸ್ಟಾರ್ಟ್ ಆಗುತ್ತೆ. ಅದ್ರಲ್ಲಿ ನಿಮಗೆ ಕ್ರಶ್ ಬರುತ್ತೆ.
ಹಾಂ
ಕಾಟನ್ ಅಂದರೆ one thirty five rupees starting price ಇದೆ ಕಾಟನಲ್ಲಿ.
ಹಾಂ ಓಕೆ.
ನೀವು ಹಾಗೆ ನೀವು ತೊಗೊತಾ ಹೋದರೆ ಅಲ್ಫೈನ್ ಇರುತ್ತೆ, ಕ್ರಶ್ ಇರುತ್ತೆ, ಸ್ಪನ್ ಇರುತ್ತೆ, ಹೇಗೆ ಬೇಕಾ ಹಾಗೆ ವೆರೈಟೀಸ್ ಭಾಳ ಇದಾವು.
ಹ್ಞೂ
ನಿಮಗೆ ಯಾವ್ದು ಬೇಕಾ ಆ ಟೈಪಲ್ಲಿ ವೆರೈಟೀಸ್ ಸಿಗುತ್ತೆ.
okay okay sir.
ಬೇಕಿದ್ರೆ ನಾನು ನಿಮಗೆ ಸ್ಟಾರ್ಟಿಂಗಿಂದ ವೆರೈಟೀಸ್ ಒಂದೊಂದು ತೋರಿಸ್ತೇನೆ ನೋಡಿ.
Okay okay
ಅದ್ರಲ್ಲಿ ಪ್ಯಾಟರ್ನು ಡಿಸೈನ್ಸ್ಗಳು ಭಾಳ ಬರ್ತಾವು.
okay sir.
ಹಾಗೇನಿಲ್ಲ, ನಿಮ್ಗೆ ಯಾವ ಟೈಪ್ ಡಿಸೈನ್ಸ್ ಬೇಕಾ, ಯಾವ ಟೈಪ್ ಪ್ಯಾಟರ್ನ್ಸ್ ಬೇಕಾ ಎಲ್ಲ ಟೈಪು ಸಿಗುತ್ತೆ. ನೀವು ಒಂದೊಂದು ಡಿಸೈನ್ಸ್ ನೋಡ್ಕೊಳ್ಳಿ, ಅಂದ್ರೆ ನಿಮಗೆ ಗೊತ್ತಾಗುತ್ತೆ.
Okay okay sir.
ಎಲ್ಲ ಡಿಸೈನ್ ತೆಗೆದು ಹಾಕ್ಬೇಕಂದ್ರೆ ಆಗಲ್ಲ, ಶಾಪ್ ಭಾಳ ಭಾಳ ಡಿಸೈನ್ಸ್ ಬರ್ತಾವೆ ಅದರಲ್ಲೇ. ಮತ್ತೆ ವೆರೈಟೀಸ್ ಚೇಂಜ್ ಆಗ್ತಾ ಇರುತ್ತೆ, ರೇಟು ವೆರಿಫಿಕೇಶನ್ ಇರುತ್ತೆ.
ಹಾಂ ಸರ್. ಹಾಂ ಸರ್.
ನೀವು ನಾವು ಅದೇ ರೇಟ್ ಅಂತ ಹೇಳಿದ್ವಿ ಸರ್, ನೀವು ಯೂಟ್ಯೂಬಲ್ಲಿ ಈ ರೇಟೇ ತೋರಿಸಿದ್ದೀರಾ, ಆ ರೇಟಲ್ಲೇ ಕೊಡಿ ಅಂದರೆ ಆಗಲ್ಲ.
ಯಾಕಂದ್ರೆ ರೇಟ್ ಇನ್ಕ್ರೀಸ್ ಆಗ್ತಾ ಇರುತ್ತೆ, ಮಾರ್ಕೆಟ್ ಯಾವ ಥರ ಇದಾಗುತ್ತೆ.
ರೇಟ್ ಇನ್ಕ್ರೀಸು ಆಗುತ್ತೆ, ಡಿಕ್ರೀಸು ಆಗುತ್ತೆ.
ಹೌದು ಸರ್.
ಕೆಲವು ಸಲ ಅಪ್ಪು ಆಗುತ್ತೆ, ಕೆಲವು ಸಲ ಡೌನು ಆಗುತ್ತೆ. ಕೆಲವು ಮಾರ್ಕೆಟಲ್ಲಿ ಹೇಳ್ತಾರೆ ಇಷ್ಟಕ್ಕೆ ನಮ್ದು ಸಿಗುತ್ತೆ, ಅಷ್ಟಕ್ಕೆ ನಮ್ದು ಸಿಗುತ್ತೆ, ಅವು ಎಲ್ಲೂ ಸಿಗೋಂಗಿಲ್ಲ.
ಹಾಂ ಸರ್. ಹ್ಞೂ
ಹೆಂಗಿರುತ್ತೆ ವೆರಿಫಿಕೇಶನ್ ಇರುತ್ತೆ, ಮಾರ್ಕೆಟ್ ಪ್ರಕಾರ ವೆರಿಫಿಕೇಶನ್ ಇರುತ್ತೆ.
ಅದು ಜಾಸ್ತಿ ಆತಂದ್ರೆ ಐದು ರೂಪಾಯಿ ಹತ್ತು ರೂಪಾಯಿ ಹತ್ತು.
ಜಾಸ್ತಿ ಆದಾಗ ಐದು ರೂಪಾಯಿ ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಈಗ ಕೆ ನಮಗೆ ಅಷ್ಟಕ್ಕೆ ಸಿಗುತ್ತೆ, ಅಷ್ಟಕ್ಕೆ ಸಿಗುತ್ತೆ, ಇಷ್ಟಕ್ಕೆ ಕೊಡ್ತೀನಿ ಅಂತಾರಲ್ಲ, ಅವೆಲ್ಲ ಸುಳ್ಳು.
ಓಕೆ ಓಕೆ ಸರ್. ಓಕೆ, ಯಾಕಂದ್ರೆ ಯಾವ ಥರ
ಯಾಕಂದ್ರೆ ಮಾರ್ಟ್ ರೇಟ್ ವೆರಿಫಿಕೇಶನ್ ಇದ್ದೇ ಇರುತ್ತೆ.
ಓಕೆ ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ಚೇಂಜ್ ಆಗುತ್ತೆ.
ಹಾ, ಕ್ವಾಲಿಟಿ ಇದ್ದಂಗೆ ರೇಟ್ ಇರುತ್ತೆ, ಮತ್ತೆ ರೇಟು ವೆರಿಫಿಕೇಶನ್ ಆಗ್ತಾ ಇರುತ್ತೆ.
ಓಕೆ ಓಕೆ ಸರ್.
ಈಗ ನಾವು ಒನ್ ಹಂಡ್ರೆಡ್ ಹೇಳಿ ಬಂದ್ರೆ ಈಗಿನ ಪ್ರೈಸ್ ಒನ್ ಹಂಡ್ರೆಡ್ ಇರುತ್ತೆ. ನೀವು ಅಪ್ಲೋಡ್ ಮಾಡಿದಾಗ, ಅವರು ಡೇಟ್ ಅಪ್ಲೋಡ್ ಮಾಡಿದಾಗ ಯಾವ ಟೈಪ್ ಇರುತ್ತೆ ಆ ಟೈಪಲ್ಲಿ ಚೇಂಜ್ ಆಗ್ತಾ ಇರುತ್ತೆ ರೇಟು.
ಹೌದು. ಓಕೆ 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 ತೋರಿಸ್ಕೊಡಿ ಸರ್.
ನೋಡ್ಕೊಂಡು ಹೋಗ್ರಿ ನೀವು ಬೇಕಿದ್ರೆ. ಇದು ನೋಡಿ, ಇದು ಬರುತ್ತಲ್ಲ ಕ್ರಶ್ ಅಂತ ಬರುತ್ತೆ. ಈ ಟೈಪ್ ವೆರೈಟೀಸ್ ಇರುತ್ತೆ, ಈ ಟೈಪ್ ಡಿಸೈನ್ಸ್ ಇರುತ್ತೆ.
ಹಾಂ ಸರ್.
ಕಾಲರ್ ಬೇಕಾ ಕಾಲರ್ ಸಿಗುತ್ತೆ, ಪೈಪಿಂಗ್ ಬೇಕಾ ಪೈಪಿಂಗ್ ಸಿಗುತ್ತೆ. ಇವೆಲ್ಲ hundred rupees varieties.
Okay sir.
Designs ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ಡಿಸೈನ್ಸ್ಗಳು ಭಾಳ ಸಿಗ್ತವೆ ಇದರಲ್ಲೇ.
ಹಾಂ ಸರ್.
ವೆರೈಟೀಸು, ಡಿಸೈನ್ಸು, ನಿಮಗೆ ಪ್ಯಾಟರ್ನ್ಸ್ ಎಲ್ಲ ಯಾವ ಟೈಪಲ್ಲಿ ಸಿಗುತ್ತೆ ಆ ಟೈಪಲ್ಲಿ. ಇವು ಕ್ರಶ್ ಅಂತಾರೆ.
ಓಕೆ ಓಕೆ.
ಕ್ರಶಲ್ಲೇ ನಿಮಗೆ ಎಂಬ್ರಾಯ್ಡ್ರಿ ಅಂತ ಬರುತ್ತೆ.
ಇದು ಕ್ರಶ್ ನೈಟಿ ಸರ್.
ಇದು Embroidery, ಇದು one thirty five one forty five ರುಪೀಸಲ್ಲಿ ಸಿಗುತ್ತೆ ನಿಮಗೆ ಈ ಟೈಪಲ್ಲೇ.
ಹಾಂ sir. Okay okay
ಇದರಲ್ಲೂ ನಿಮಗೆ ಡಿಸೈನ್ಸ್ ಬೇಕಾ, ಇದರಲ್ಲೇ ಬೇಕಾದಷ್ಟು ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಇರುತ್ತೆ. ಇದರಲ್ಲಿ Ten to fourteen designs ನಿಮಗೆ ಯಾವಾಗಿದ್ರೂ ಅವೈಲೇಬಲ್ ಸಿಗುತ್ತೆ.
okay sir. Okay.
ಇದರಲ್ಲಿ ಕಾಲರು, ಪೈಪಿಂಗು ಬರುತ್ತೆ. ನೆಕ್ಸ್ಟ್ ಇದರಲ್ಲೇ ನೋಡಿ, ಇದರಲ್ಲೇ ಎಂಬ್ರಾಯ್ಡ್ರಿದು ಪೈಪಿಂಗ್ ಬರುತ್ತೆ. ಇದು ಪೈಪಿಂಗ್ ಕಾಟನ್, ಇದು one thirty five rupees starting range.
ಹಾಂ ಸರ್.
ನಿಮಗೆ ಇದರಲ್ಲೇ ಡಿಸೈನ್ಸ್ ಎಷ್ಟು ಬೇಕೋ ಅಷ್ಟು ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ ಯಾವಾಗಿದ್ರು.
ಹಾಂ ಸರ್. ಓಕೆ ಓಕೆ ಸರ್. ಈ ಥರ ಪೈಪಿಂಗ್ ಇರುತ್ತೆ ಸ್ನೇಹಿತರೆ.
ಒನ್ ಟು ಸಿಕ್ಸ್ ಡಿಸೈನ್ ಇದು ಪೈಪಿಂಗ್ ಡಿಸೈನ್ಸ್ ಬರುತ್ತೆ. ಇವು one thirty five one forty five ರೇಂಜಿಂದ ಇದು.
ಓಕೆ ಓಕೆ ಸರ್. ಹಾಂ ಸರ್.
ಇಷ್ಟೇ ಅಂತ ಇರಲ್ಲ, ಡಿಸೈನ್ಸ್ಗಳು ನಿಮಗೆ ಬೇಕಾದಷ್ಟು ಸಿಗುತ್ತೆ ಇದರಲ್ಲೇ.
ಓಕೆ.
ಅದಾದ್ಮ್ಯಾಗೆ ಇದು ಸ್ಲೀವ್ಸ್ ಪೈಪಿಂಗ್ ಅಂತ ಹೇಳ್ತಾರೆ.
ಹಾಂ ಸರ್.
ಇದು ಸ್ಲೀವ್ಸ್ ಪೈಪಿಂಗ್ ಸೈಡ್ ಪಾಕೆಟ್ ಬರುತ್ತೆ ಇದಕ್ಕೆ. ಇದು ಕಶಿಶಿಂದು ಡಾಲಿಂದು ನಿಮಗೆ ಯಾವ ಟೈಪ್ ಬೇಕಾ ಆ ವೆರೈಟಿಯಲ್ಲೇ ಸಿಗುತ್ತೆ.
ಓಕೆ ಸರ್.
ಇದು ಫ್ಯಾಬ್ರಿಕಲ್ಲೂ ಚೆನ್ನಾಗಿ ಬರುತ್ತೆ.
ಹಾಂ ಸರ್.
ಇದು ಕಾಟನಲ್ಲೇ ಸ್ಲೀವ್ಸ್ ಪೈಪಿಂಗು ಬರುತ್ತೆ, ಸೈಡ್ ಪಾಕೆಟು ಬರುತ್ತೆ. ಇದರಲ್ಲಿ ಡಿಸೈನ್ಸ್ ನಿಮಗೆ ಎಷ್ಟು ಬೇಕೋ ಅಷ್ಟು ಡಿಸೈನ್ಸ್ಗಳು ಸಿಗುತ್ತೆ.
ಓಕೆ ಸರ್. ಓಕೆ, ಇದರ ಪ್ರೈಸ್ ಏನಿದೆ ಸರ್ ಇದು?
ಇದು one fifty five, sleeves piping side pocket ಎರಡೂ ಇರುತ್ತೆ ಇದರಲ್ಲೇ.
One fifty five.
ಇದ್ರಲ್ಲಿ ನೋಡ್ರಿ, ಇದ್ರಲ್ಲಿ ನಿಮಗೆ ಬೇಕಾದಷ್ಟು ಡಿಸೈನ್ಸ್ಗಳು ಸಿಗುತ್ತೆ.
Okay okay sir.
ಇದ್ರಲ್ಲಿ ನೀವೇನು ಟೆನ್ಷನ್ ತಗೋಬೇಡ್ರಿ, ಡಿಸೈನ್ಸ್ ಯಾವಾಗಿದ್ರೂ ಅವೈಲೇಬಲ್ ಇರುತ್ತೆ.
ಹಾಂ ಸರ್.
ಮತ್ತೆ ಇದರಲ್ಲೇ ನಿಮಗೆ ಸ್ವಲ್ಪ ಒಳ್ಳೇದಂದ್ರೆ ಇದು one eighty five sleeves piping side pocket ಅಂತ ಬರುತ್ತೆ ಎಂಬ್ರಾಯ್ಡ್ರಿಯಲ್ಲೇ, ಕಾಟನ್ ಅಲ್ಲಿ.
ಹಾಂ ಸರ್. ಓಕೆ ಸರ್.
ಇದು ಕಾಟನ್ ಎಂಬ್ರಾಯ್ಡ್ರಿ ಅಂತಾರೆ.
ಕಾಟನಲ್ಲಿ ಸರ್.
ಇದು ಕಾಟನ್ ಎಂಬ್ರಾಯ್ಡ್ರಿ ನಿಮಗೆ ಬೇಕಾದಂಗೆ ಡಿಸೈನ್ಸ್ಗಳು ಇದರಲ್ಲೂ ten to fifteen designs available ಇರುತ್ತೆ.
ಓಕೆ ಓಕೆ. ಹಾಂ ಸರ್.
ರಜವಾಡಿ ಕಾಟನ್ ಅಂತ ಬರುತ್ತೆ. ಇದು ನೋಡಿ, ಇದೈತಲ್ಲ, ಇದು ರಜವಾಡಿ ಕಾಟನ್ ಅಂತಾರೆ. ರಜವಾಡಿ Cotton ಒಳಗೆ ನಿಮಗೆ ಡಿಸೈನ್ಸ್ಗಳು ಬೇಕಾದಷ್ಟು ಸಿಗುತ್ತೆ, ಅವೈಲೇಬಲ್ ಇರುತ್ತೆ.
ಹಾಂ sir. Okay sir.
ಯಾವ ಟೈಪ್ ಬೇಕಾ ಆ ಟೈಪ್ ಡಿಸೈನ್ಸ್ಗಳು ನಿಮಗೆ ಸಿಗುತ್ತಾ ಇರುತ್ತೆ. ಇದು ಬಾಕ್ಸ್ Embroidery ಬೇಕಾ ಬಾಕ್ಸ್ ಎಂಬ್ರಾಯ್ಡ್ರಿ ಇರುತ್ತೆ.
Okay okay.
ಇದು ಟೂ ಬಟನ್ ಅಂತಾರೆ.
ಹಾಂ.
ಇದು ಟೂ ಬಟನ್ ಅಲ್ಲಿ ಇದು only two thirty five to starting range, two ಫಿಫ್ಟೀನಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಇದರ ಪ್ರೈಸ್ ಸರ್? ಹಾಂ ಸರ್.
ನೀವು ತೊಗೊಂಡಂಗೆ ಬರುತ್ತೆ.
ಓಕೆ ಓಕೆ.
ಇದ್ರಲ್ಲಿ ಕ್ವಾಲಿಟಿ ವೈಸ್ ರೇಟ್ ಇರುತ್ತೆ.
ಹಾಂ ಸರ್.
ಜೈಪುರಿ ಕಾಟನಲ್ಲಿ ನಿಮಗೆ ಟ್ವೆಂಟಿ ನೂಲ್ಸು ಬರುತ್ತೆ, ಟೆನ್ ನೂಲ್ಸು ಬರುತ್ತೆ. ಕಾಟನ್ ಇದು ನೂಲ್ಸ್ ಮೇಲೆ ಹೋಗುತ್ತೆ.
ಹಾಂ ಸರ್.
ನೀವು ಎಷ್ಟು ತೆಳು ತೊಗೊಂತೀರಾ, ದಪ್ಪ ತೊಗೋತೀರಾ ಅದ್ರ ಮ್ಯಾಗೆ. ಟೂ ಫಿಫ್ಟೀನಿಂದ ರೇಂಜ್ ಚಾಲು ಆಗುತ್ತೆ.
ಓಕೆ ಓಕೆ.
ಈ ಟೈಪಲ್ಲಿ ಬೇಕಾ ಇದು ನೋಡಿ, ಇದು ಫ್ರಿಲ್ ಪ್ಯಾಟರ್ನ್ ಅಂತಾರೆ.
ಹಾಂ ಸರ್.
ಜಿಪ್ಪಲ್ಲಿ ಬರುತ್ತೆ, ಫ್ಯಾಬ್ರಿಕ್ ಚೆನ್ನಾಗಿ ಬರುತ್ತೆ, ನಿಮಗೆ ಲೇಡಿ ಮೇಟಿನ್ ಮಾಲ್ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರ್ತತಿ.
ಓಕೆ.
ಇದರಲ್ಲಿ ನಿಮಗೆ ಜೈಪುರಿ ಒಳಗೆ ಜಿಪ್ ಬರುತ್ತೆ. ಜಿಪ್ಪಿಂದ ಬೇಕಾ ಈಗ ತುಂಬಾ ಡಿಮ್ಯಾಂಡ್ ಇದೆ ಜಿಪ್ಪಿಂದು.
ಹಾಂ ಸರ್.
ಈ ಟೈಪ್ ಜಿಪ್ಪಿನಲ್ಲಿ ಬೇಕಾ, ಇವು ಜಿಪ್ಪಿನಲ್ಲೇ ತುಂಬಾ ಡಿಮ್ಯಾಂಡ್ ಇದೆ.
ಹಾಂ ಸರ್.
ಈ ಟೈಪಲ್ಲಿ ಜಿಪ್ಪಿನ ವೆರೈಟಿಯಲ್ಲಿ ಇದರಲ್ಲೇ ಪೈಪಿಂಗ್ ಬರುತ್ತೆ, Sleeves piping, side packet ಎಲ್ಲದೂ ಇರುತ್ತೆ.
ಹಾಂ sir. Okay okay.
ಈ ಟೈಪಲ್ಲಿ Box embroideries ಬೇಕಾ, ಬಾಕ್ಸ್ ಎಂಬ್ರಾಯ್ಡ್ರೀಸ್ ಅವೈಲೇಬಲ್ ಇದೆ.
Okay okay.
ಇವೆಲ್ಲ ಬಾಕ್ಸ್ ಎಂಬ್ರಾಯ್ಡ್ರೀಸ್ ಅಂತಾರೆ.
ಹಾಂ ಸರ್.
ವೆರೈಟೀಸ್ ನಿಮಗೆ ಬೇಕಾದಷ್ಟು ಸಿಗ್ತಾವೆ ಇದರಲ್ಲೂ.
ಹಾಂ ಸರ್.
ಇದರಲ್ಲೂ ಹೇಗಿರುತ್ತೆ, ನೀವು ವೆರೈಟೀಸ್ ಹೆಂಗ್ ತಗೋತೀರಾ ಹಾಗೆ ಬರುತ್ತೆ, ನಿಮ್ಮ ಮೇಲೆ ಡಿಪೆಂಡ್ಸ್ ಇರುತ್ತೆ.
ಓಕೆ.
ಇದಿದೆ ಸ್ಪನ್ ಬೇಕಾ, ಸ್ಪನ್ನಲ್ಲಿ ಸಿಗುತ್ತೆ. ಇದು ಸ್ಪನ್ನು ನೋಡಿ, ಸ್ಪನ್ನಲ್ಲಿದೆ.
ಹಾಂ.
ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಇದೆ. ಇದು ಸ್ಪನ್ನು, ಸ್ಪನ್ನಲ್ಲೇ sleeves Piping, side pocket ಆ ಟೈಪ್ ಎಲ್ಲದೂ ಬರುತ್ತೆ.
okay sir.
ನೀವು ಯಾವ ಟೈಪ್ ತಗೋತೀರಾ ಆ ಟೈಪಲ್ಲೇ ನಿಮಗೆ ಸಿಗುತ್ತೆ.
ಹಾಂ ಸರ್.
ಸ್ಲೀವ್ಸ್ ಪೈಪಿಂಗು, ಸೈಡ್ ಪಾಕೆಟು ಇದು ಬೀಳುತ್ತೆ ನಿಮಗೆ ಒನ್ ತರ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ range.
ಓಕೆ, ಇದರ ಪ್ರೈಸು ಸರ್ ಇದು one thirty five ರುಪೀಸ್ಲಿಂದ start ಆಗುತ್ತೆ.
One thirty five ಇಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲೇ Sleeves piping, side pocket ಆ ಟೈಪಲ್ಲೂ ಬರುತ್ತೆ ವೆರೈಟೀಸು.
Okay okay. Okay okay.
ಇದರಲ್ಲೇ ನಿಮಗೆ ಅಂಬ್ರೆಲಾ ಬೇಕಾ, ಅಂಬ್ರೆಲಾ ಟೈಪಲ್ಲಿ ಬರುತ್ತೆ. ಇದು ಅಂಬ್ರೆಲಾ ಕಾಟನ್ ಅಂತಾರೆ.
Umbrella. ಹಾಂ ಸರ್. ಕಾಟನ್ದಲ್ಲಿ ಬರುತ್ತೆ ಸರ್ ಅಂಬ್ರೆಲಾ ಇದು.
ಇದು ಅಂಬ್ರೆಲಾ ನೈಟಿ ಕಾಟನ್ ಅಲ್ಲೇ ವೆರೈಟೀಸ್ ನಿಮಗೆ ಬೇಕಾದಷ್ಟು ಸಿಗ್ತತೆ. ಇದು ನೋಡ್ರಿ, ಇದು ಕಾಟನ್ ಅಂಬ್ರೆಲಾ.
ಹಾಂ ಸರ್.
ಇದು ಅಂಬ್ರೆಲಾ ಟೈಪಲ್ಲಿ ಕಾಟನ್ ಬೆಸ್ಟ್ ಐಟಮ್ ಇದು.
ಓಕೆ ಓಕೆ.
ಇದರಲ್ಲೇ ನಿಮಗೆ
ಇದು ಡಬಲ್ ಕಲರ್ ಈ ಥರ ಶೇಡಿಂಗ್ ಬರುತ್ತೆ ಇದು.
ಹಾ ಇದು ಡಬಲ್ ಕಲರ್ ಅಂಬ್ರೆಲಾ ಒಳಗೆ ಬರುತ್ತೆ. ಇದು ಫ್ರಾಕ್ ಪ್ಯಾಟರ್ನ್ ಅಂತಾರೆ.
ಹಾಂ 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 sir.
ಇದರಲ್ಲಿ ನಿಮಗೆ ಸಿಂಗಲ್ ಕಲರ್ ಬೇಕಾ, ಸಿಂಗಲ್ ಕಲರ್ ಸಿಗುತ್ತೆ. ಈ ಟೈಪಲ್ಲೇ full Sleeves ಬೇಕಾ, full sleeves ಅಲ್ಲೂ ಬರುತ್ತೆ.
Okay, single colour. Okay okay okay.
double XL jumbo size ಬೇಕಾ, ಡಬಲ್ ಎಕ್ಸೆಲ್ ಜಂಬೋ ಸೈಜು ಸಿಗುತ್ತೆ.
ಹಾಂ ಸರ್.
ಇದು ನೋಡ್ರಿ, ಇದೈತಲ್ಲ ಎಲ್ಲ ಎಲ್ಲ ವೆರೈಟಿನೂ ಇದೆ.
ಅಂದರೆ ನೈಟಿ ಒಳಗೆ ಎಲ್ಲ ವೆರೈಟಿ ನಿಮ್ಮ ಹತ್ರ ಸಿಗತ್ತೆ ಸರ್.
ಫೀಡಿಂಗ್ ನೈಟೀಸು ಯಾವ ಟೈಪಲ್ಲಿ, ಈ ಟೈಪಲ್ಲಿ, ಇದು ಪ್ಲೇನ್ ಟೈಪಲ್ಲೇ simple and best item, pure ಕಾಟನಲ್ಲೇ.
ಹಾಂ. okay sir.
ಈ ಟೈಪಲ್ಲಿ ಬೇಕಾ, ಈ ಟೈಪಲ್ಲಿ ಇದೆ.
ಹಾಂ ಸರ್.
ಅಲ್ಫೈನ್ ಬೇಕಾ, ಅಲ್ಫೈನಲ್ಲೂ ನಿಮಗೆ ವೆರೈಟೀಸ್ ಬೇಕಾದಷ್ಟು ಸಿಗುತ್ತೆ. ಇದು ನೋಡಿ, ಇವೆಲ್ಲ ಅಲ್ಫೈನ್ ನೈಟೀಸು.
ಹಾಂ ಸರ್. ಓಕೆ.
ನಿಮಗೆ ಟೆನ್ ಟು ಫಿಫ್ಟೀನ್ ಡಿಸೈನ್ ಸಿಗುತ್ತೆ ಇದರಲ್ಲೇ. ಇದರಲ್ಲೇ ನಿಮಗೆ ಪ್ಯಾಟರ್ನ್ಸಲ್ಲಿ ಬೇಕಾ, ಪ್ಯಾಟರ್ನ್ಸಲ್ಲಿ ಸಿಗುತ್ತೆ.
ಅಲ್ಫಾನ್ದಲ್ಲಿ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಅಲ್ಫೈನಲ್ಲಿ ಟೂ ಸೆವೆಂಟಿಯಿಂದ ಸ್ಟಾರ್ಟ್ ಇದೆ, ಟೂ ಹಾಂ, ಟೂ ಫಾರ್ಟಿ ಟೂ ಫಿಫ್ಟಿಯಲ್ಲಿ ಬರುತ್ತೆ.
ಟೂ ಸೆವೆಂಟಿಲಿಂದ ಸ್ಟಾರ್ಟ್ ಇದೆ.
ಅದು ಜೂಟ್ ಕಾಟನ್ ಟೈಪಲ್ಲಿ ಹೇಳ್ತಾರೆ, ಬಟ್ ಅಲ್ಫೈನ್ ಹೇಳೇ ಕೊಡ್ತಾರೆ.
ಹಾಂ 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 ಓಕೆ ಓಕೆ.
ಆ ಕೆಲಸ ನಾವು ಮಾಡೋದಿಲ್ಲ. ಯಾವ ವೆರೈಟಿ ಇರುತ್ತಲ್ಲ ಅದೇ ವೆರೈಟಿನೇ ತೋರಿಸ್ತೇವೆ. ಇದರಲ್ಲೇ ನೋಡ್ರಿ, ಫ್ಯಾನ್ಸಿ ಟೈಪ್ ಬೇಕಾ? ಇದು ಫ್ಯಾನ್ಸಿ ಟೈಪಲ್ಲಿ ಅಲ್ಫೈನಲ್ಲೇ double sleeves, embroidery, side pocket.
ಹಾಂ ಸರ್. ಹಾಂ.
ಇದು ನೋಡಿ, ಒಂದ್ಕಿಂತ ಒಂದು ವೆರೈಟೀಸ್ ನಿಮಗೆ ಬೇಕಿದ್ರೆ ಅವೈಲೇಬಲ್ ಇರುತ್ತೆ.
ಓಕೆ ಓಕೆ
ಇದರಲ್ಲೇ ನಿಮಗೆ ಅಲ್ಫೈನಲ್ಲೇ ನಿಮಗೆ ಎಂಬ್ರಾಯ್ಡ್ರೀಸ್ ಬೇಕಾ? ಎಂಬ್ರಾಯ್ಡ್ರೀಸ್ ಅವೈಲೇಬಲ್ ಇದೆ. Double sleeves piping, sleeves embroideries, full embroidery, umbrella, ನೆಕ್ಕಿಗೆಲ್ಲ ಎಂಬ್ರಾಯ್ಡ್ರಿ ಬರುತ್ತೆ.
okay, ಇದು ಫುಲ್ ಎಂಬ್ರಾಯ್ಡ್ರಿ ಬರುತ್ತೆ. okay, ನೆಕ್ಕಿಗೆಲ್ಲ embroidery ಬರುತ್ತೆ ಸರ್.
ಈ ಟೈಪಲ್ಲೇ ನಿಮಗೆ ಫುಲ್ ಸ್ಲೀವ್ಸಲ್ಲಿ ಬೇಕಾ?
ಓಕೆ ಓಕೆ.
ಫುಲ್ ಸ್ಲೀವ್ಸಲ್ಲಿ ಅವೈಲೇಬಲ್ ಇದೆ. ರಜವಾಡಿ ಕಾಟನಲ್ಲೇ ಫುಲ್ ಸ್ಲೀವ್ಸಲ್ಲೇ ಅವೈಲೇಬಲ್ ಸಿಗುತ್ತೆ ನಿಮಗೆ.
ಹಾಂ ಸರ್.
ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲೇ. ಇದು ಫುಲ್ ಸ್ಲೀವ್ಸ್ ರಜವಾಡಿಯಲ್ಲಿ.
ಹಾಂ ಸರ್.
ಇದು ನೋಡಿ, ಇದು ಫುಲ್ ಸ್ಲೀವ್ಸ್ ಬರುತ್ತೆ. Full sleeves Nighty ಅಂತಾರೆ.
Okay sir.
ಇದು ಫುಲ್ ಸ್ಲೀವ್ಸಲ್ಲಿ ನಿಮಗೆ ನೈಟೀಸ್ ಬೇಕಾ? ಫುಲ್ ಸ್ಲೀವ್ಸಲ್ಲೂ ಅವೈಲೇಬಲ್ ಇದೆ. ಆಮೇಲೆ ನಿಮಗೆ ಜರ್ಸಿ ಒಳಗೆ ಬೇಕಾ?
Okay okay.
ಜರ್ಸಿ ಒಳಗೆ ಅವೈಲೇಬಲ್ ಇದೆ. ಇದು ಜರ್ಸಿ ಅಂತಾರೆ,
ಹಾಂ ಸರ್. ಓಕೆ, ವೆಲ್ವೆಟ.
ವೆಲ್ವೆಟ್ ಬಟ್ಟೆ ಜರ್ಸಿ. ಇದ್ರಲ್ಲಿ ನಿಮಗೆ ಜರ್ಸಿ ಒಳಗೆ ಬೇಕಾ?
ಓಕೆ.
ಜರ್ಸಿ ಒಳಗೂ ಅವೈಲೇಬಲ್ ಇದೆ. ಡಿಸೈನ್ಸು, ಪ್ರಿಂಟು, ಅಂಬ್ರೆಲಾ ಬೇಕಾ? ಅಂಬ್ರೆಲಾ.
ಹಾಂ ಸರ್.
ಅಂಬ್ರೆಲಾದಲ್ಲೇ ಫುಲ್ ಸ್ಲೀವ್ಸ್ ಬೇಕಾ? ಅಂಬ್ರೆಲಾದಲ್ಲೇ full sleeves.
Okay
Umbrella with dupatta ಬೇಕಾ? Umbrella with dupatta full sleeves nighty.
Okay. ಇದ್ರಾಗ ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ನಿಮ್ಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲೇ. ಇದು ನಿಮಗೆ ಒನ್ ಟೆನ್ನಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
ಒನ್ ಟೆನ್ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆ.
ಒನ್ ಟೆನ್ನಿಂದ ಜರ್ಸಿ ನೈಟಿ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಇದ್ರಲ್ಲಿ ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪ್ ನೀವು ನೋಡ್ಬೋದು. ಅದರಲ್ಲೇ ರಜವಾಡಿ ಬೇಕಾ?
ಓಕೆ ಓಕೆ.
ರಜವಾಡಿ ಇದೆ.
ಹಾಂ
ಇದು ನೋಡ್ರಿ, ಇದು ರಜವಾಡಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಟರ್ನ್ ಅಂತಾರೆ.
ಹಾಂ ಸರ್.
ಇದು ರಜವಾಡಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಟರ್ನು. ಇದು ನಿಮಗೆ ಈ ಟೈಪಲ್ಲಿ ಬೇಕಾ? ಈ ಟೈಪಲ್ಲೇ ಭಾಳ ವೆರೈಟೀಸ್ ಬೇಕಂದ್ರೆ ಸಿಗುತ್ತೆ.
ಹಾಂ ಸರ್.
ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ನಿಮಗೆ ವೆರೈಟೀಸ್ ಇದರಲ್ಲೇ ಸಿಗುತ್ತೆ. ಬೇಕಾದಷ್ಟು ವೆರೈಟಿ ಸಿಗುತ್ತೆ. ಕಫ್ತಾನ್ ನೈಟಿ ಬೇಕಾ? Kaftan nighty kaftan nighty two thirty five ಇಂದ ಸ್ಟಾರ್ಟ್ ಇದೆ ನಮ್ಮ ಹತ್ರ.
Two thirty five ರುಪೀಸ್ಲಿಂದ.
Two thirty five Rajwadi cotton ಬರುತ್ತೆ.
ಹಾಂ ಸರ್.
ರೆಗ್ಯುಲರ್ ಕಾಟನ್ ಅಂದರೆ ಒನ್ ನೈಂಟಿ ಫೈವ್ ಇಂದನೂ ಇರುತ್ತೆ, ಬಟ್ ಇದು ಕಫ್ತಾನ್.
ಹಾಂ ಸರ್. ಹಾಂ ಸರ್.
ಇದು ಹೆಂಗಿದೆ, ಟೂ ತರ್ಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ವೆರೈಟಿ.
ಹಾಂ ಸರ್.
ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಕಫ್ತಾನ್ ನೈಟಿ ಇದೆ. ಫುಲ್ ಸ್ಲೀವ್ಸ್ ಬೇಕಾ?
ಹಾಂ ಸರ್.
ಫುಲ್ ಸ್ಲೀವ್ಸ್ ನಿಮಗೆ ರೆಗ್ಯುಲರಲ್ಲೂ ಒನ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಕಾಟನ್, ಪ್ಯೂರ್ ಕಾಟನ್ನೇ ಕೊಡ್ತೀನಿ.
ಹಾಂ ಸರ್.
ಕಾಟನ್ ಹೇಳಿ ಸ್ಪನ್ ಮಿಕ್ಸು ಅದು ಯಾವುದು ಕೊಡೋಂಗಿಲ್ಲ ಆ ಟೈಪಲ್ಲಿ.
ಹಾಂ ಸರ್.
ಫಿಡಿಂಗ್ ನೈಟೀಸ್ ಬೇಕಾ? ಫಿಡಿಂಗ್ ನೈಟೀಸು ಅವೈಲೇಬಲ್ ಇದೆ. ಫಿಡಿಂಗ್ ನೈಟೀಸ್ ನಿಮಗೆ ಒನ್ ಏಯ್ಟಿ ಒನ್ ನೈಂಟಿಯಿಂದ ಸ್ಟಾರ್ಟ್ ಆಗುತ್ತೆ. ಕ್ರಷಲ್ಲಿ ಬೇಕಾ?
ಹಾಂ ಸರ್.
ಕ್ರಷಲ್ಲೂ ಫಿಡಿಂಗ್ ನೈಟೀಸ್ ಸಿಗುತ್ತೆ. ಇದ್ರಲ್ಲಿ ಬೇಕಾ?
ಓಕೆ.
ಇದರಲ್ಲೂ ಫಿಡಿಂಗ್ ನೈಟಿ ಪ್ಯೂರ್ ಡಾಲ್ ಕಂಪ್ನಿದು ಕೊಡ್ತೇನೆ.
ಹಾಂ ಸರ್.
ಡಾಲಿಂದ ಬೇಕಾ? ಡಾಲಿಂದ ಕೊಡ್ತೇನೆ ನಿಮಗೆ. ಈ ಟೈಪಲ್ಲಿ ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲೇ ಸಿಗುತ್ತೆ ನಿಮಗೆ.
ಓಕೆ ಓಕೆ ಸರ್.
One thirty five one forty five ರುಪೀಸಿಂದ crush nighty feeding start ಆಗುತ್ತೆ.
ಹಾಂ sir.
ಕಾಟನ್ ಬೇಕಾ?
ಓಕೆ ಓಕೆ
ಕಾಟನು ಅವೈಲೇಬಲ್ ಇದೆ. ಜಂಬೋ ಸೈಜ್ ಬೇಕಾ? ಜಂಬೋ ಸೈಜು ಇದೆ. ಜಂಬೋ ಸೈಜ್ ಬೇಕಾ? Jumbo size full jumbo size ಇದೆ ನಮ್ಮ ಹತ್ರ. ರಜವಾಡಿಯಲ್ಲಿ ಬೇಕಾ? ರಜವಾಡಿಯಲ್ಲಿದೆ. ಯಾವ ಟೈಪಲ್ಲಿ ಬೇಕಾ ಅದರಲ್ಲಿ ರಜವಾಡಿ ಬೇಕಾ?
ಓಕೆ, ಎಲ್ಲದಾಗ ಅವೈಲೇಬಲ್ ಇರುತ್ತೆ ಸರ್.
ಇದು ನೋಡಿ, ಇದು ಜಂಬೋ ಸೈಜ್. ಎಸ್, ಇದು ಫುಲ್ ಸ್ಲೀ ಫುಲ್ ರಜವಾಡಿ ಅಂತಾರೆ.
ಹಾಂ ಸರ್.
ರಜವಾಡಿ ಒಳಗೆ ಫುಲ್ ನೈಟಿ ಇದು three X L four X L ಮಟ್ಟ ಸಿಗುತ್ತೆ.
ಹಾಂ sir.
ಇದರಲ್ಲಿ ನಿಮಗೆ ಟೂ ಫಿಫ್ಟೀನಿಂದ ಸ್ಟಾರ್ಟ್ ಆಗುತ್ತೆ. ಎರಡುನೂರ ಹದಿನೈದು ರೂಪಾಯಿದಿಂದ ಡಬಲ್ ಎಕ್ಸ್ ಎಲ್ ಸ್ಟಾರ್ಟ್ ಆಗುತ್ತೆ.
ಟೂ ಫಿಫ್ಟಿ ರುಪೀಸ್ಲಿಂದ. ಹಾಂ.
ಡಬಲ್ ಎಕ್ಸ್ ಎಲ್ ನೀವು ತೊಗೊಂಡಂಗೆ ಬರ್ತತ್ರಿ, ಅದು ನಿಮ್ಮ್ಯಾಗಿರುತ್ತೆ.
ಓಕೆ ಓಕೆ ಸರ್. ಹಾಂ
ನೀವು ಡಬಲ್ ಎಕ್ಸ್ ಎಲ್ ಯಾವ ಟೈಪ್ ತೊಗೋತೀರಾ ಆ ಟೈಪ್. ಟೂ ಫಿಫ್ಟೀನಿಂದ ಸ್ಟಾರ್ಟ್ ಆಗಿ ಮುನ್ನೂರ ಹದಿನೈದು ರೂಪಾಯಿ.
ಹಾಂ.
ಕ್ವಾಲಿಟಿ ಮೇಲೆ ಪ್ರೈಸ್ ಸರ್, ಸಿಂಪಲ್.
ಓಕೆ ಓಕೆ sir.
ಒಂದೇ ಮಾತು ಹೇಳ್ಬೇಕಂದ್ರೆ ಕ್ವಾಲಿಟಿ ಮೇಲೆ ಪ್ರೈಸ್ ಇರುತ್ತೆ. ಈಗ ಇದು ನೋಡಿ, ಇದು ಮಸ್ತಾನಿ.
ಹಾಂ ಸರ್.
ಇದು ಮಸ್ತಾನಿ ಪ್ಯಾಟರ್ನ್ ಅಂತಾರೆ ಈ ಪ್ಯಾಟರ್ನಿಗೆ.
Okay okay sir, Mastani pattern sir ಇದು.
ಮಸ್ತಾನಿ ಪ್ಯಾಟರ್ನ್ ಅಂತಾರೆ, ಕೋಟ್ ಪ್ಯಾಟರ್ನ್ ಅಂತಾರೆ, ಮಸ್ತಾನಿ ಪ್ಯಾಟರ್ನ್ ಅಂತಾರೆ. ಇದು two thirty five two forty five ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ sir.
ಇದರಲ್ಲಿ ನಿಮಗೆ ಕಡಿಮೆದು ಬೇಕಾ, ಕಡಿಮೆದು ಒನ್ ಏಯ್ಟಿ ಫೈವ್ ಇಂದ ಬರುತ್ತೆ.
ಹಾಂ ಸರ್.
ಇದು ರಜವಾಡಿ ಕಾಟನ್ ಅಂತ ನಿಮಗೆ ಪ್ರೈಸ್ ಅನ್ಸುತ್ತೆ, ಬಟ್ ಇದರಲ್ಲೇ ರೆಗ್ಯುಲರ್ ಕಾಟನ್ ತಗೊಂಡ್ರೆ ಒಂದೂರ ಎಂಬತ್ತೈದು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್. ಹಾಂ.
ಅದು ನಿಮ್ಮ ಮ್ಯಾಗ Depends.
Okay okay sir.
Simple ಹೇಳ್ಬೇಕಂದ್ರೆ ಅದು ನಿಮ್ಮ ಮ್ಯಾಗೆ, ನೀವು ಕ್ವಾಲಿಟಿ ಯಾಕೆ ಪ್ರಿಪೇರ್ ಮಾಡ್ತೀರಾ ಆ ಟೈಪಲ್ಲೇ ಪ್ರೈಸು.
Okay okay, ಯಾಕಂದ್ರೆ ಅವ್ರು ಯಾವ ಸೇಲ್ ಮಾಡ್ತಾರೆ, ಯಾವ ಥರ ಇದು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದು ನಿಮ್ಮ ಮೇಲೆ ಇಷ್ಟು, ಅದು ನಿಮ್ಮ ಪ್ರೈಸ್ ಪ್ರಕಾರ ನೀವು ಸೇಲ್ ಮಾಡ್ಬೋದು. ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲೇ.
ಹಾಂ,
ನಿಮಗೆ ಕುರ್ತೀಸಲ್ಲಿ ಬೇಕಾ, ಕುರ್ತೀಸಲ್ಲಿ ಹಂಡ್ರೆಡ್ ರುಪೀಸಿಂದ ವೆರೈಟಿ ಸ್ಟಾರ್ಟ್ ಆಗುತ್ತೆ ನಮ್ಮ ಹತ್ರ.
ಹಂಡ್ರೆಡ್ ರುಪೀಸ್ಲಿಂದ ಸರ್.
ಹಾಂ, ಹಂಡ್ರೆಡ್ ರುಪೀಸಿಂದಾನೇ ಸ್ಟಾರ್ಟ್ ಸರ್ ಸಿಗುತ್ತೆ.
ಹಾಂ
ಸೆವೆಂಟಿ ರುಪೀಸ್ ಏಯ್ಟಿ ರುಪೀಸಿಂದ ಸಿಗುತ್ತೆ. ನೀವು ಕಸ್ಟಮರಿಗೆ ಕೊಟ್ಟು ನಿಮಗೆ ಕಸ್ಟಮರ್ ಬೈಬೇಕು ಅಂತ ಕೆಲಸ ಯಾಕೆ ಮಾಡಿಸ್ಬೇಕು?
ಹಾಂ, ಹೌದೌದು ಸರ್. ಯಾಕಂದ್ರೆ ಒಳ್ಳೆ ಕೊ ಒಂದು ಹತ್ತು ರೂಪಾಯಿ ಜಾಸ್ತಿ.
ಅಂತ ಕೆಲಸ ಬೇಡ ಬೇಡಲ್ಲ. ಒಳ್ಳೆ ಕ್ವಾಲಿಟಿ ಮಾರಿದ್ರೆ ಹತ್ತು ರೂಪಾಯಿ ಕಡಿಮೆ ದುಡೀರಿ.
ಹಾಂ,
ಒಳ್ಳೆ ಕ್ವಾಲಿಟಿ ಕೊಟ್ರಂದ್ರೆ ನಿಮಗೂ ಕಸ್ಟಮರ್ ಇನ್ನೊಮ್ಮೆ ಬರ್ತಾರೆ. ನೀವು ನಮ್ಮ ಹತ್ರ ಬಂದು ಅಣ್ಣ ಚಲೋ ಕೊಟ್ಟಿ ಅಂತ ಹೇಳ್ತೀರಿ ನೀವು.
ಹೌದೌದು ಸರ್.
ಅದೇ ಇಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ನೀವು ಬೈಕೊಂತಾನೆ ಬರ್ತೀರಿ ನಮಗೆ, ಅಣ್ಣ ಚಲೋ ಕೊಟ್ಟಿಲ್ಲ ಅಂತ.
ಹೌದೌದು ಸರ್.
ಇದು ನೋಡ್ರಿ, ಇದು ಕ್ವಾಲಿಟಿ ಹಂಡ್ರೆಡ್ ರುಪೀಸಿಂದ ರೆಗ್ಯುಲರ್ ಟಾಪ್ಸ್.
ಹಾಂ ಸರ್.
ಹಾಂ, one thirty five one forty five ಇಂದ ನಿಮಗೆ ಬೇಕಾ ರೆಗ್ಯುಲರ್ ಎಂಬ್ರಾಯ್ಡ್ರಿ ಟೈಪಲ್ಲೇ ಸಿಂಪಲ್ ಟಾಪ್ಸ್ ಬರುತ್ತೆ.
ಓಕೆ.
ಇವು ನೋಡ್ರಿ, ಇದಿದೆಯಲ್ಲ ಈ ಟೈಪಲ್ಲೇ ವೆರೈಟೀಸ್ ಬರುತ್ತೆ one thirty five one thirty eight ರುಪೀಸಲ್ಲಿ ಎಂಬ್ರಾಯ್ಡ್ರಿ ಒಳಗೆ.
ಹಾಂ ಸರ್.
ಬೇಡ ಒಂದು ಸ್ವಲ್ಪ ಚಲೋದಿರಲಿ ಅಂದರೆ ಇದು ನೋಡ್ರಿ, ಇವೆಲ್ಲ ಪಾಕಿಸ್ತಾನಿ ಟೈಪು ಈ ಟೈಪಲ್ಲೇ ಪ್ಯಾಟರ್ನ್ಸ್ ಇರುತ್ತೆ. ಫ್ಯಾಬ್ರಿಕ್ ಚಲೋ ಇರುತ್ತೆ.
ಹಾಂ sir.
ಒನ್ ನೈಂಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ. But quality wise rate wise ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಇವೆಲ್ಲ ಕುರ್ತೀಸಲ್ಲೇ.
One ninety five sir. Okay okay.
ಕುರ್ತೀಸಲ್ಲಿ ನಿಮಗೆ ಬೇಕಾದಷ್ಟು ಪ್ಯಾಟರ್ನ್ ಸಿಗುತ್ತೆ. ಜಾರ್ಜೆಟಲ್ಲಿ ಬೇಕಾ ಜಾರ್ಜೆಟಲ್ಲಿ ಸಿಗುತ್ತೆ. ಹಂಡ್ರೆಡ್ ರುಪೀಸಿಂದ ಕುರ್ತಿ ಸ್ಟಾರ್ಟ್ ಇದೆ.
ಹಾಂ ಸರ್. ಕುರ್ತಿ ಸ್ಟಾರ್ಟ್ ಇದೆ ಸರ್.
ಕುರ್ತಿ ಸ್ಟಾರ್ಟ್ ಇದೆ. ನಿಮಗೆ ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಸಿಗುತ್ತೆ.
ಓಕೆ ಓಕೆ.
ಎಂಬ್ರಾಯ್ಡ್ರಿ ಬೇಕಾ ಎಂಬ್ರಾಯ್ಡ್ರಿ ಇದೆ. ಅಂಬ್ರೆಲಾ ಪ್ಯಾಟರ್ನ್ ಬೇಕಾ ಫುಲ್ ಅಂಬ್ರೆಲಾ ಪ್ಯಾಟರ್ನ್ ಸಿಗುತ್ತೆ.
ಹಾಂ ಸರ್.
ಇದು ನೋಡಿ,
ಅಂಬ್ರೆಲಾ ಒಳಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಅಂಬ್ರೆಲಾ ಒಳಗೆ ಹೇಗಿದೆ ಅಣ್ಣ, ಏಕ ಫ್ರಿಲ್ ಫ್ರಾಕ್ ಬರುತ್ತೆ, ರೆಗ್ಯುಲರ್ ಅಂಬ್ರೆಲಾ ಬರುತ್ತೆ.
ಹಾಂ.
Regular umbrella one thirty five one forty ರುಪೀಸಿಂದ start ಆಗುತ್ತೆ. ಅದರಲ್ಲೇ ಫ್ರಿಲ್ ಫ್ರಾಕ್ ನೀವು ನೋಡೋಕೆ ಹೋದ್ರೆ two fifteen two thirteen two thirty five ಅಲ್ಲಿ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ.
ಈ ಟೈಪಲ್ಲಿ ಈ ಟೈಪಲ್ಲಿ long umbrella two ninety five ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ sir. Two ninety five sir.
two ninety five ಇಂದ ಸ್ಟಾರ್ಟ್ ಆಗುತ್ತೆ. ನೀವು ತೊಗೊಂಡಂಗೆ ಬರ್ತತ್ರಿ.
ಹಾಂ.
ಈಗ ಇದೇ ಟೂ ನೈಂಟಿ ಫೈವ್ ಅಂತ ನಾನು ಹೇಳಲ್ಲ, ಸ್ಟಾರ್ಟ್ ಟೂ ನೈಂಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ. ಹಾಂ, ಟೂ ನೈಂಟಿ ಫೈವ್ಲಿಂದ ಸ್ಟಾರ್ಟ್ ಆಗುತ್ತೆ.
ಈಗ ಇದೇ ಅಂತ ಅಂದ್ರೆ ಇದು ಹೇಗಿರುತ್ತೆ, ಇದು ಮುನ್ನೂರ ಹದಿನೈದು ಮುನ್ನೂರ ಮೂವತ್ತೈದು ರೂಪಾಯ್ದು ಇರುತ್ತೆ.
ಹಾಂ ಸರ್.
ಹೌದಾ? ಸ್ಟಾರ್ಟಿಂಗ್ ಹೇಳಿದೆ.
ಹಾಂ
ಜಾರ್ಜೆಟ್ ಟೈಪಲ್ಲಿ ಬೇಕಾ ಇದು ನೋಡಿ, ಈ ಟೈಪಲ್ಲಿ ಜಾರ್ಜೆಟ್ ಟೈಪಲ್ಲಿ ಬೇಕಾ, ಇದು ಜಾರ್ಜೆಟ್ ಟೈಪಲ್ಲೇ ಫ್ಯಾನ್ಸಿ. ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಪ್ಯಾಟರ್ನ್ಸ್ಗಳು ಸಿಗುತ್ತೆ. ವಿತ್ ವಿತ್ ಬೆಲ್ಟ್ ಬರುತ್ತೆ.
ಹಾಂ
ಇದು ಜಾರ್ಜೆಟ್ ಪ್ಯಾಟರ್ನ್ ಅಂತಾರೆ.
ಹಾಂ ಸರ್.
ಇದು ಜಾರ್ಜೆಟಲ್ಲೇ ಈ ಟೈಪಲ್ಲಿ ನಿಮಗೆ ಬೇಕಾ ಜಾರ್ಜೆಟ್ ಇವು ಈ ಟೈಪಲ್ಲೇ ಅವೈಲೇಬಲ್ ಇದೆ.
ಓಕೆ ಓಕೆ.
ನೀವು ಕುರ್ತೀಸಲ್ಲಿ ಬೇಕಾದಷ್ಟು ವೆರೈಟಿ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. ಕಾಟನ್ ಟೈಪಲ್ಲಿ ಬೇಕಾ ಕಾಟನ್ ಟೈಪಲ್ಲಿ, ರೆಗ್ಯುಲರ್ ಬೇಕಾ ರೆಗ್ಯುಲರಲ್ಲೇ, ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಅವೈಲೇಬಲ್ ಇರುತ್ತೆ.
ಹಾಂ.
ಇದು ನೋಡಿ, ಈಗ ಇದಿದೆಯಲ್ಲ, ಇವು ರೆಗ್ಯುಲರ್ ಅಂಬ್ರೆಲಾ ಅಂತಾರೆ.
ಓಕೆ ಸರ್. ಹಾಂ.
ಹಾಂ ಸರ್.
ಇವಾಗೆ ಅದು ತೋರಿಸಿದ್ದು ಬೇರೆ, ಇದು ತೋರಿಸಿದ್ದು ಬೇರೆ, ಹೌದಾ?
ಹಾಂ ಸರ್.
ಈ ಟೈಪಲ್ಲಿ ನೀವು ಹೆಂಗೆ ತೊಗೊಂತಿರಲ್ಲ ಹಾಗೆ. ಇದೀಗ ಬಂದು ಬಂದು ನಿಮಗೆ ಸೇರುತ್ತೆ ಒಂದು ನೂರ ತೊಂಬತ್ತೈದರಲ್ಲೇ ಸೇರುತ್ತೆ, ಹೌದಾ?
ಓಕೆ ಓಕೆ ಸರ್.
ಕ್ವಾಲಿಟಿ ನೀವು ತೊಗೊಂಡಂಗೆ ಇರುತ್ತೆ, ಯಾವ ಟೈಪಲ್ಲಿ ತೊಗೋತೀರಾ ಆ ಟೈಪಲ್ಲಿ.
ಹಾಂ ಸರ್.
ಡಂಗ್ರಿ
ಯಾಕಂದರೆ ನಮಗೆ ನೂರ ಇಪ್ಪತ್ತು ರೂಪಾಯಿ ಒಳಗೆ ನೂರ ಮೂವತ್ತು ಬೇಕಂದ್ರೆ ಅದೂ ಸಿಗತ್ತೆ, ಎರಡು ನೂರು ಮುನ್ನೂರು ಬೇಕಂದ್ರೆ ಅದೂ ಸಿಗತ್ತೆ ಸರ್.
ಅದು ಸಿಗುತ್ತೆ, ಅದನ್ನು ಸಿಗುತ್ತೆ. Four hundred, five hundred, six hundred, eight hundred ಮಟನು kurtis, only kurtis available ಇದಾವು.
ಹಾಂ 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 ಸರ್.
ಡ್ರೆಸ್ ಮಾತ್ರ ಬೇರೆ, ಮತ್ತೆ ಓನ್ಲಿ ಕುರ್ತೀಸ್ ಅವೈಲೇಬಲ್ ಇದಾವೆ.
ಹಾಂ, ಓನ್ಲಿ ಕುರ್ತೀಸು.
ಇದು ಡಂಗ್ರಿ ಪ್ಯಾಟರ್ನ್ ಅಂತಾರೆ, ಇದು ಡಂಗ್ರಿ ಪ್ಯಾಟರ್ನ್ ಈಗ ಮೂವ್ ಇರೋದು ಕುರ್ತೀಸಲ್ಲೇ, ಶಾರ್ಟಲ್ಲೇ ನೀವು ಫ್ರಾಕ್ ಪ್ಯಾಟರ್ನ್ ಅನ್ಬೋದು, ಹೇಗಂತೀರಾ ಆ ಟೈಪಲ್ಲಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದ್ರಲ್ಲಿ ಬೇಕಾ ಇದರಲ್ಲೂ ವೆರೈಟೀಸ್ ನಿಮಗೆ ಅವೈಲೇಬಲ್ ಭಾಳ ಅದಾವು. ಇದು ಲಾಂಗ್ ಟಾಪಲ್ಸ್ ಬೇಕಾ, ಇದು ಲಾಂಗ್ ಟಾಪ್ಸಲ್ಲಿ ಅಂತಾರೆ ನೋಡಿ.
ಹಾಂ ಸರ್.
ಲಾಂಗ್ ಟಾಪ್ಸಲ್ಲಿ ಅವೈಲೇಬಲ್ ಬೇಕಾ, ಲಾಂಗ್ ಟಾಪ್ಸಲ್ಲೂ ಬೇಕಾದಷ್ಟು ಡಿಸೈನ್ಸ್ ಅದಾವು. ನೀವು ಹೆಂಗೆ ತಗೋತೀರಾ ಹಾಗೆ. ನೈರಾ ಕಟ್, ಆಲಿಯಾ ಕಟ್, ಯಾವ ಟೈಪ್ ಟಾಪ್ ಬೇಕಾ ಆ ಟೈಪ್ ಟಾಪ್ಸ್ ಅದಾವು,
ಹಾಂ, ಬರೀ ಟಾಪ್ ಬೇಕಂದ್ರೆ ಕುರ್ತೀಸ್ ಬೇಕಂದ್ರೆ ಅದೂ ಸಿಗತ್ತೆ ಸರ್.
ಅದು ಸಿಗುತ್ತೆ. ಸೆಟ್ಟಲ್ಲಿ ಬೇಕಾ ಸೆಟ್ಟಲ್ಲೂ ಸಿಗುತ್ತೆ.
ಓಕೆ ಓಕೆ.
ಈಗ ಇದು ನೋಡಿ, ಇದು ಲಾಂಗ್ ಟಾಪಲ್ಲೇ,
ಹಾಂ ಸರ್.
ಇದು ಲಾಂಗ್ ಟಾಪ್ ಫುಲ್ಲು. ಇದು ಲಾಂಗ್ ಟಾಪಲ್ಲಿ ಬೇಕಾ, ಇದು ಲಾಂಗ್ ಟಾಪಲ್ಲೇ ಎಲ್ಲ ಟೈಪು ಅವೈಲೇಬಲ್ ಇರುತ್ತೆ.
ಓಕೆ ಓಕೆ sir.
ನೈರಾ ಕಟ್ಟಲ್ಲಿ ಬೇಕಾ, ಇದು ನೈರಾ ಕಟ್ಟಲ್ಲಿ. ಇದು ನೋಡಿ, ಇದು ನೈರಾ ಕಟ್ ಅಂತಾರೆ.
ಹಾಂ ಸರ್.
ಇದು ನೈರಾ ಕಟ್ಟಲ್ಲೇ ನಿಮಗೆ ಟೂ ಪೀಸ್ ಸೆಟ್ ಬರುತ್ತೆ, ಒಂದಲ್ಲ, ಇದು ಟೂ ಪೀಸ್ ಸೆಟ್.
ಹಾಂ ಸರ್.
ಇದು ನೈರಾ ಕಟ್ಟಲ್ಲೇ ಇದು two piece set just for rupees only three hundred and forty five, three eighty five, three ninety five ಅಲ್ಲೇ ಸಿಗುತ್ತೆ ನಿಮಗೆ.
ಓಕೆ ಓಕೆ. ಹಾಂ ಸರ್.
ಅದರಲ್ಲಿ ಇದು ಸ್ಟ್ರೇಟ್ ಪ್ಯಾಟರ್ನಲ್ಲಿ ಬೇಕಾ, ಇದು ಸ್ಟ್ರೇಟ್ ಪ್ಯಾಟರ್ನಲ್ಲೇ. ಇದು ನೋಡಿ, ಇದು ಪ್ಯಾಟರ್ನು ಟಾಪು ಪ್ಯಾಟರ್ನ್ ಎರಡೂ ಬರುತ್ತೆ. ಇದು ನೋಡಿ, ಇದು ಸೈಡ್ ಕಟ್ಟಲ್ಲಿ ಅಂತಾರೆ. ಇದರಲ್ಲಿ ನಿಮಗೆ M L X L double X L triple X L combo set ಅಂತಾರೆ ಇದಕ್ಕೆ, ವಿತ್ ಪ್ಯಾಂಟ್.
ಹಾಂ ಸರ್. ಓಕೆ.
ಇದು ಓನ್ಲಿ ರುಪೀಸ್ ಎಷ್ಟು ನಿಮಗೆ ಕಡಿಮೆ, ಇದು two hundred and ninety five, two eighty five, two sixty five ಒಯ್ರಿ, ಎಷ್ಟು ಬೇಕಾ ಅಷ್ಟು ಒಯ್ರಿ ನಿಮಗೆ.
ಹಾಂ ಸರ್. ಓಕೆ ಓಕೆ ಸರ್. ಯಾಕಂದ್ರೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಲ್ಲ ಹೋಲ್ಸೇಲ್ ನಿಮಗೆ ರೇಟ್ ಹೇಳ್ತಾ ಇರೋದು ಹೋಲ್ಸೇಲ್ ಇವರು ಕೊಡ್ತಾರೆ. ಸಿಂಗಲ್ ಪೀಸ ಒಂದು ಪೀಸ ಇಲ್ಲಿ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಿಮಗೆ ರಿಟೇಲ್ದಲ್ಲಿ ಯಾರೂ ಇಲ್ಲೇ ಮೆಟಲ್ ಕೊಡಲ್ಲ. ಯಾಕಂದ್ರೆ ಎಲ್ಲ ಇದು ಹೇಳ್ತಾ ಇರೋದು ಫುಲ್ ನಿಮಗೆ ಹೋಲ್ಸೇಲ್ದಲ್ಲಿ ಸ್ನೇಹಿತರೆ.
ಇದು ನೋಡಿ, ಇದೈತಲ್ಲ, ಇದು ಜಾರ್ಜೆಟ್ ಪ್ಯಾಟರ್ನ್ ಅಲ್ಲೇ, ಇದು ಕುರ್ತೀಸೆ ಅಂತಾರೆ.
ಹಾಂ ಸರ್.
ಇದು ನೋಡಿ, ಇದು ಕುರ್ತೀಸಲ್ಲಿ. ಇದು ನೋಡಿ, ಈ ಟೈಪಲ್ಲಿ ಫ್ರಾಕ್ ಪ್ಯಾಟರ್ನ್ ಅಲ್ಲಿ ಬೇಕಾ, ಫ್ರಾಕ್ ಪ್ಯಾಟರ್ನ್ ಅಲ್ಲೂ ಸಿಗುತ್ತೆ ನಿಮಗೆ.
ಹಾಂ ಸರ್.
ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲೇ ಅವೈಲೇಬಲ್ ಇದೆ ನಿಮಗೆ. ಮತ್ತೆ ಡ್ರೆಸ್ಸಸ್ ಅಲ್ಲಿ ಬೇಕಾ, ಡ್ರೆಸ್ಸಸ್ ಅಲ್ಲೂ ತುಂಬಾ ಅವೈಲೇಬಲ್ ಇದೆ.
ಓಕೆ ಓಕೆ.
ನೈರಾ ಕಟ್ ಟೈಪಲ್ಲೇ ಡ್ರೆಸ್ ಫ್ರೆಶ್ ಪೀಸ್ ಇನ್ನು ಈಗ ನಡೀತಿರೋದು, ಮೂವ್ ಇರೋದು.
ಹಾಂ ಸರ್. ಹಾಂ ಸರ್.
ಇದು ಟೂ ಪೀಸ್ ಸೆಟ್ ಅಲ್ಲೇ ನೈರಾ ಕಟ್ ಡ್ರೆಸ್ ಅಂತಾರೆ.
ಹಾಂ ಸರ್.
ಫ್ಯಾಬ್ರಿಕ್ ವೈಸ್ ಬೆಸ್ಟ್ ಬರುತ್ತೆ, ಪ್ಯೂರ್ ರಿಯಾನು ಮತ್ತೆ ಪ್ಯೂರ್ ವರ್ಕ್ ಇರುತ್ತೆ.
ಹಾಂ ಸರ್.
ಆ ಟೈಪಲ್ಲಿ ನಾವು ಯಾವುದು ಕೊಡೋದಿಲ್ಲ.
ಓಕೆ ಸರ್.
ವರ್ಕಿಂದ ಅಂದ್ರೆ ವರ್ಕಿಂದ ಹೇಳೇ ಕೊಡ್ತೀವಿ, ರೆಗ್ಯುಲರ್ ಅಂದ್ರೆ ರೆಗ್ಯುಲರ್ ಬೇರೆ ಹೇಳೇ ಕೊಡ್ತೇನೆ.
ಹಾಂ ಸರ್. ಓಕೆ, ಇದರ ಪ್ರೈಸ್ ಏನಿದೆ ಸರ್ ಇದು?
ಇದ್ರ ಪ್ರೈಸ್ ನಿಮಗೆ ಬಂದು ಬೀಳುತ್ತೆ ನಾಲ್ಕುನೂರ ನಲವತ್ತೈದು, ನಾಲ್ಕುನೂರ ಐವತ್ತೈದು ಈ ಟೈಪಲ್ಲೇ ನಿಮಗೆ.
ಹಾಂ
ಇದರಲ್ಲೇ ವೆರೈಟೀಸ್ ತುಂಬ ಬರುತ್ತೆ. ಇದು ನೋಡಿ, ಇದು ನೋಡಿ, ಇದು ನೋಡಿ, ಇದು ನೋಡಿ.
ಹಾಂ ಸರ್.
ವೆರೈಟೀಸ್ ಈಗ ಹೇಗೆ ಚೇಂಜ್ ಆಗ್ತಾ ಇರುತ್ತೆ ಸರ್. ನಾವು ವಿಡಿಯೋ ಮಾಡಿದಾಗ ಹೇಗೆ ಬೇರೆ ಇರುತ್ತೆ, ಮತ್ತೆ ಪ್ಯಾಟರ್ನ್ಸ್ ನಾವು ಏನು ಮೂವ್ ಆಗುತ್ತೆ, ಸೇಲ್ ಇರುತ್ತೆ, ತರ್ತಾ ಇರುತ್ತೆ.
ಹಾಂ ಸರ್. ಹಾಂ, ಯಾಕಂದರೆ ಯಾವ ಥರ ಸೇಲ್ ಜಾಸ್ತಿ ಆಗ್ತಾ ಇರುತ್ತೆ ಆ ಥರ ಮಾಲ್ ಖಾಲಿ ಆಗುತ್ತೆ, ಹೊಸ ಡಿಸೈನ್ ಹೊಸ ಪ್ಯಾಟರ್ನ್ ಬರುತ್ತೆ ಸರ್.
ಮ ಹಾ ನೀವು ಮತ್ತೆ ವಿಡಿಯೋ ಒಳಗೆ ತೋರಿಸಿದ್ರಲ್ಲ ಅದೇ ಕೊಡಿ ಅಂತಂದ್ರೆ ಕೊಡೋಕ್ಕಾಗಲ್ಲ, ಯಾಕಂದ್ರೆ ಸೇಲ್ ಆಗುತ್ತಲ್ಲ, ಮತ್ತೆ ಹೊಸ ಪ್ಯಾಟರ್ನ್ ಬರುತ್ತೆ, ಪ್ಯಾಟರ್ನ್ಸ್ ನಿಮಗೆ ಸಿಗುತ್ತೆ.
ಹೌದು ಸರ್. ಹಾಂ ಹಾಂ ಸರ್.
ಇದು ನೋಡ್ರಿ, ಇದು ಸ್ಟ್ರೇಟ್ ಪ್ಯಾಂಟ್ ಡ್ರೆಸ್ ಅಂತಾರೆ. ಈ ಟೈಪಲ್ಲಿ ಸ್ಟ್ರೇಟ್ ಪ್ಯಾಂಟಲ್ಲಿ ಡ್ರೆಸ್ಸಲ್ಲೂ ಅಂದೆ.
ಹಾಂ ಸರ್.
ಇದು ಕೆಳಗೆ ಕೆಳಗೆ ಕೊಂಬೋ ತೋರಿಸಿದ್ದು ಕಾಟನ್ನು, ಇದು ಟೂ ಟೋನ್ ಅಂತಾರೆ.
ಹಾಂ ಸರ್.
ಇದು ಟೂ ಟೋನ್ ಟೈಪಲ್ಲಿ ಬೇಕಾ?
ಹಾಂ ಸರ್.
ಟೂ ಟೋನ್ ಟೈಪಲ್ಲೇ. ಇದು ನೋಡಿ, ಇದು ಟೂ ಪೀಸ್ ಸೆಟ್ಟಲ್ಲೇ ಈ ಟೈಪ್ ಬೇಕಾ?
ಹಾಂ ಸರ್.
ಈ ಟೈಪು. ಇದು ಲಾಂಗ್ ಅಲ್ಲೇ ಅಂಬ್ರೆಲಾ ಅಂತಾರಲ್ಲ, ಅಂಬ್ರೆಲಾ ಒಳಗೆ ತ್ರೀ ಪೀಸ್.
ಹಾಂ ಸರ್.
ಇದು ಫುಲ್ ಲಾಂಗ್ ಅಂಬ್ರೆಲಾ ಒಳಗೆ ಇದು ಅಂಬ್ರೆಲಾ ಬರುತ್ತೆ. ಅಂಬ್ರೆಲಾ ಒಳಗೆ ತ್ರೀ ಪೀಸ್ ಸೆಟ್ ಅಂತಾರೆ. ಇದು ಪ್ಯಾಂಟು, ದುಪ್ಪಟ್ಟ ಎಲ್ಲ ಜೊತೆಗೆ.
ಹಾಂ ಸರ್. ಓಕೆ.
ನೈರಾ ಕಟ್ ಒಂದು ಕೊಡಮ್ಮ ಹೆವಿದು. ಇದು ಪ್ಲೇನ್ ನೈರಾ ಅಂತಾರೆ.
ಹಾಂ ಸರ್.
ಇದು ತ್ರೀ ನೈಂಟಿ ಫೈವ್ ಇಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ.
Three ninety five sir.
Quality wise best ಕೊಡ್ತೀನಿ. ನೀವು ರೇಟಿಗೋಸ್ಕರ ನೋಡೋಕೆ ಹೋಗಬೇಡಿ.
ಹಾಂ.
ರೇಟ್ ನೋಡಿದ್ರೆ Quality ನೀವು ಇದನ್ನ ಮಾಡ್ಕೋತೀರಾ.
Okay sir.
ಇದು ನೋಡಿ, two piece set, three piece set, pant, top, veil.
Okay sir.
ಅದರಲ್ಲಿ ಇದು ನೋಡಿ ಆಲಿಯಾ ಕಟ್, ಇದು ಕಾಸ್ಟ್ಲಿದು.
ಹಾಂ. Okay sir.
ಕಡ್ಮಿದ್ ನೋಡಿದ್ರಲ್ಲ, ಕಡ್ಮಿದು ಫ್ಯಾಬ್ರಿಕ್ ನೋಡಿದ್ರಿ, ಇದು ಕಾಸ್ಟ್ಲಿದು ಫ್ಯಾಬ್ರಿಕ್ ನೋಡಿ. ಕ್ವಾಲಿಟಿ ವೈಸ್ ರೇಟ್ ಇರುತ್ತೆ.
ಹಾಂ ಸರ್.
ನಿಮಗೆ ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಇದೆ. ಇದು ಪ್ಯಾಂಟು ಟಾಪು ಬರುತ್ತೆ.
Okay sir.
ಇದು ನೋಡಿ ತ್ರೀ ಪೀಸ್ ಸೆಟ್ ಇದೆ.
ಓಕೆ.
ಫ್ಯಾಬ್ರಿಕ್ ವೈಸ್ ನಿಮಗೆ ಹೇಗೆ ಬೇಕಾ ಹಾಗೆ ಸಿಗುತ್ತೆ. ಆಲಿಯಾದ ಇರಲ್ಲ ಆ ಟೈಪಲ್ಲೇ ಬೆಸ್ಟ್ Item ಸಿಗುತ್ತೆ
Okay. ಯಾಕಂದ್ರೆ ಅವರು ಮನೆಯಲ್ಲಿ ಮಾರಕ್ಕಂತ ಹೇಳಿದರೆ ತುಂಬ ಥರದ್ದು ಕಲೆಕ್ಷನ್ ಎಲ್ಲ ಒಂದೇ ಶಾಪ್ದಲ್ಲಿ ಸಿಗತ್ತೆ.
ಸಿಗುತ್ತೆ ಎಲ್ಲ ಟೈಪು ಎಲ್ಲ ಟೈಪು ನಿಮಗೆ ನೂರು ರೂಪಾಯಿಂದ ಹಿಡಿದು ಹೇಳಿದ್ನಲ್ಲ, ಟಾಪ್ಸ್ ಇರಲಿ, ಡ್ರೆಸ್ ಇರಲಿ, ಮುನ್ನೂರ ಇಪ್ಪತ್ತು ರೂಪಾಯಿಂದ ಡ್ರೆಸ್ ಹಿಡಿದು ಇದು ತ್ರೀ ಪೀಸ್ ಸೆಟ್ಟಲ್ಲಿ ಬರುತ್ತೆ ಫಸ್ಟ್ ಕ್ಲಾಸು.
ಹಾಂ. Okay sir.
ಹೌದಾ? ಆ ಟೈಪಲ್ಲೇ ನಿಮಗೆ ಮತ್ತೆ ಲೆಗಿನ್ಸಲ್ಲಿ ಬೇಕಾ? ಲೆಗಿನ್ಸಲ್ಲಿ ಅವೈಲೇಬಲ್ ಇದೆ. ದುಪಟ್ಟಾಸ್ ಬೇಕಾ? ದುಪಟ್ಟಾಸಲ್ಲಿ ಅವೈಲೇಬಲ್ ಇದೆ. ಟಾಪ್ಸು, ನೈಟೀಸು ನಿಮಗೆ ಯಾವ ಟೈಪ್ ಬೇಕಾ ಆ ಟೈಪಲ್ಲಿ ಅವೈಲೇಬಲ್ ಇದೆ.
ಹಾಂ ಸರ್.
ಸ್ಟೋಲ್ಸ್ ಅವೈಲೇಬಲ್ ಇದೆ.
ಓಕೆ ಸರ್.
ಧೋತಿ ಪ್ಲಾಜೋ ಅವೈಲೇಬಲ್ ಇದೆ.
ಹಾಂ ಸರ್.
ನಿಮಗೆ ಯಾವ ಟೈಪ್ ಬೇಕಾ ಎಲ್ಲ ಪ್ಯಾಟರ್ನು ಅವೈಲೇಬಲ್ ಇದೆ.
ಯಾಕಂದರೆ ಯಾವ ಟೈಪ್ ಬೇಕು ಆ ಟೈಪ್ ಎಲ್ಲ ಸಿಗತ್ತೆ ಸರ್.
ಇದು ನೋಡಿ, ಇದು ಪ್ಲಾಜೋ ಅಂತಾರೆ. ಇದು ಪ್ಯಾಂಟಲ್ಲೇ ಪ್ಲಾಜೋ, ಇದು ಪ್ಲಾಜೋ ಇದೆ.
ಹಾಂ ಸರ್. ಹಾಂ ಸರ್.
ನಿಮಗೆ ಸ್ಮೋಕಿಂಗ್ ಪ್ಯಾಂಟ್ ಬೇಕಾ? ಸ್ಮೋಕಿಂಗ್ ಪ್ಯಾಂಟ್ ಇದೆ. ಇದು ನೋಡಿ, ಇದು ಸ್ಮೋಕಿಂಗ್ ಪ್ಯಾಂಟ್ ಅಂತಾರೆ. ಇದು ತುಂಬಾ ನಡೀತಾ ಇದೆ ಈಗ ಈ ಟೈಪಲ್ಲೇ.
ಹಾಂ ಸರ್.
ಸ್ಮೋಕಿಂಗ್ ಪ್ಯಾಂಟ್ ಅಂತಾರೆ ಇದಕ್ಕೆ. ಇದು ಸ್ಮೋಕಿಂಗ್ ಪ್ಯಾಂಟಲ್ಲಿದೆ. ಇದು ಧೋತಿ ಬೇಕಾ? ಧೋತಿ ಪ್ಯಾಂಟಲ್ಲಿ ಧೋತಿ ಟೈಪ್ ಪ್ಯಾಂಟ್ ಇದೆ, ಧೋತಿ ಪ್ಯಾಂಟ್ ಅವೈಲೇಬಲ್ ಇದೆ.
ಹಾಂ ಸರ್.
ಧೋತಿ ಪ್ಯಾಂಟಲ್ಲಿ ಪ್ರಿಂಟೆಡ್ ಬೇಕಾ? ಪ್ರಿಂಟೆಡ್ ಅವೈಲೇಬಲ್ ಇದೆ. ಎನಿ ಟೈಮ್ ನಿಮಗೆ ಎಷ್ಟು ಡಿಸೈನ್ಸ್ ಬೇಕಾ ಅಷ್ಟು ಡಿಸೈನ್ ಸಿಗುತ್ತೆ.
ಓಕೆ.
ಕ್ವಾಲ್ ಪ್ಲಾಜೋಸ್ ಬೇಕಾ? ಫ್ಯಾನ್ಸಿ ಪ್ಲಾಜೋಸ್ ಅವೈಲೇಬಲ್ ಇದೆ. ಶೈನಿಂಗ್ ಲೆಗಿನ್ ಅವೈಲೇಬಲ್ ಇದೆ. ನಿಮಗೆ ಯಾವ ಟೈಪಲ್ಲಿ ಬೇಕಾ ಆ ಟೈಪಲ್ಲಿ ಅವೈಲೇಬಲ್ ಇದೆ. ಇದು ಶೈನ್, ಇದು ಹ ಪ್ಲಾಜೋಸ್ ಅಂತಾರೆ.
ಹಾಂ ಸರ್.
ಹತಿ ಪ್ಲಾಜೋ ಬೇಕಾ? ಹತಿ ಪ್ಲಾಜೋ. ವೆರೈಟೀಸ್ ಎಲ್ಲ ತುಂಬ ಇದೆ, ನೀವೇನು ಟೆನ್ಷನ್ ತಗೋಬೇಡಿ.
ಹಾಂ ಸರ್.
ಅಂಗಡಿಯಲ್ಲಿ ವೆರೈಟೀಸ್ ನೀವು ಬಂದಾಗ ನೋಡಿದಾಗ ನಿಮಗೆ ಅನ್ಸುತ್ತೆ ಅಂಗಡಿ ಒಳಗೆ ವೆರೈಟೀಸ್ ಇದಾವು ಅಂತ. ನಾವು ಹಾಗೆ ಹೇಳ್ತಾ ಇಲ್ಲ.
ಹಾಂ ಸರ್.
ಇದು ನೋಡಿ, ಇದು ಹತ್ತಿ ಪ್ಲಾಜೋ ಅಂತಾರೆ ಈ ಟೈಪಲ್ಲೇ.
ಓಕೆ ಸರ್.
ಇದು ಪ್ರಿಂಟೆಡ್ ಪ್ಲಾಜೋ ಅಂತಾರೆ. ಪ್ರಿಂಟೆಡ್ ಪ್ಲಾಜೋ ಒಳಗೆ ಒಂದ್ಕಿಂತ ಒಂದು ವೆರೈಟಿ, ಒಂದ್ಕಿಂತ ಒಂದು ಪ್ರಿಂಟ್ಸ್ ಬೇಕಂದ್ರೆ ಸಿಗುತ್ತೆ. ನೈಟ್ ಪ್ಯಾಂಟಲ್ಲಿ ಬೇಕಾ?
ಹಾಂ ಸರ್.
ನೈಟ್ ಪ್ಯಾಂಟಲ್ಲಿ ಬಂಡಲ್ ತರ್ರಿ ಅದು. ಇದು ನೋಡಿ, ಇದು ನೈಟ್ ಪ್ಯಾಂಟ್ಸ್ ಓನ್ಲಿ.
ಹಾಂ.
ಈ ಟೈಪಲ್ಲೇ ಸೂಟ್ಸಲ್ಲೇ ನಿಮಗೆ ಯಾವ್ದು ಬೇಕಾ ಅದು ನಿಮಗೆ ಅವೈಲೇಬಲ್ ಇರುತ್ತೆ ಪ್ರಿಂಟ್ಸ್ ಇದರಲ್ಲಿ.
ಓಕೆ ಸರ್.
ಇದರಲ್ಲಿ M L X L double X L triple X L ಮಟನೂ ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ ಪ್ರಿಂಟ್ಸ್.
ಹಾಂ sir.
ನೋಡಿ, ಪ್ರಿಂಟ್ಸ್ ಹೆಂಗ್ ಬೇಕಾ ಹಾಗೆ ಟೈಪ್ ನಿಮಗೆ ಪ್ರಿಂಟ್ಸ್ ಕೊಡ್ಬೋದು.
Okay sir.
ಚಿಕನ್ ಪ್ಲಾಜೋ ಬೇಕಾ?
Okay okay sir.
ಇದು ಚಿಕನ್ ಪ್ಲಾಜೋ ಅಂತಾರೆ. ಚಿಕನ್ ಪ್ಲಾಜೋ ಒಳಗೆ ನಿಮಗೆ ವೆರೈಟೀಸ್ ತುಂಬ ಬರುತ್ತೆ. ಇದು ಚಿಕನ್ ಪ್ಯಾ Chikan palazzo available.
ಹಾಂ ಸರ್. Okay sir.
Plain palazzo ಬೇಕಾ ಪ್ಲೇನ್ ಪ್ಲಾಜೋ, ಚಿಕನ್ ಪ್ಲಾಜೋ ಬೇಕಾ ಚಿಕನ್ ಪ್ಲಾಜೋ. ಪ್ಲಾಜೋಸ್ ನಮ್ಮ ಹತ್ರ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ನೈಂಟಿ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಎಸ್, ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ನೈಟಿ ಸ್ಲಿಪ್ಸ್ ಅಂತಾರೆ.
ಓಕೆ.
ಸ್ಲಿಪ್ಸಲ್ಲೂ ಬೇಕಿದ್ರೆ ವೆರೈಟೀಸ್ ನೈಂಟಿ ರುಪೀಸಿಂದ ಇದು ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ನೀವು ಹೇಗೆ ತೊಗೋತೀರಾ ಹಾಗೆ ಸ್ಲಿಪ್ಸಲ್ಲಿ ಒನ್ ಹಂಡ್ರೆಡ್ ಹಂಡ್ರೆಡು ನಿಮಗೆ ಹೇಗೆ ಬೇಕಾ ಆ ಟೈಪಲ್ಲೇ ನಿಮಗೆ ವೆರೈಟೀಸ್ ಸಿಗುತ್ತೆ.
ಹಾಂ ಸರ್. ಓಕೆ ಓಕೆ ಸರ್.
ವೆರೈಟೀಸ್ ಎಲ್ಲದೂ ಇದೆ.
ಯಾಕಂದ್ರೆ ಅವರು ಒಂದು ಸತ ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೋಡ್ಕೋಬೋದು.
ಫಸ್ಟ್ ಶಾಪಿಗೆ ಒಮ್ಮೆ ವಿಸಿಟ್ ಮಾಡಿ, ಐಟಮ್ಸ್ ನೋಡಿ, ರೇಟ್ ನೋಡಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತಾ ಪರ್ಚೇಸ್ ಮಾಡಿ.
ಹಾಂ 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 ಹೌದು ಸರ್.
ನಾವು ಇದನ್ನು ಹೇಳಲ್ಲ ನಮ್ಮ ಹತ್ರನೇ ಪರ್ಚೇಸ್ ಮಾಡಬೇಕು ಅಂತ, ಹೌದಾ?
ಹೌದು ಹೌದು ಸರ್.
ರೇಟ್ ನೋಡಿ, ಕ್ವಾಲಿಟಿ ನೋಡಿ ತಗೊಳ್ಳಿ,
ಹೌದು ಸರ್. ಯಾಕಂದ್ರೆ ಅವರು ಒಂದು ಸತ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ನೋಡ್ಕೋಬೋದು, ಎಲ್ಲ ಥರ ಚೆಕ್ ಮಾಡ್ಕೋಬೋದು.
ಎಲ್ಲ ಥರದ್ದು ಗೊತ್ತಾಗತ್ತೆ. ದುಪ್ಪಟ್ಟಾಸಲ್ಲಿ ಬೇಕಾ ದುಪ್ಪಟ್ಟಾಸಲ್ಲಿ ಅವೈಲೇಬಲ್ ಇದೆ. ಇದು ನಮಾಜಿ ದುಪ್ಪಟ್ಟ ಅಂತಾರೆ.
ಹಾಂ ಸರ್.
ಇದಿದೆಲ್ಲ ಇವು ನಮಾಜಿ ದುಪ್ಪಟ್ಟಾಸ್ ಅಂತಾರೆ ನೋಡಿ.
ಹಾಂ ಸರ್.
ಇದು ಫುಲ್ ಸೈಜಲ್ಲಿ ಬರುತ್ತೆ. ನಮಾಜಿ ದುಪ್ಪಟ್ಟ ಸೆವೆಂಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಪ್ಯೂರ್ ಕಾಟನ್ ಇದರಲ್ಲಿ, ಹಾಂ ಪ್ಯೂರ್ ಕಾಟನ್ ಎಸ್.
Pure cotton sir.
ನಿಮಗೆ ಇದರಲ್ಲಿ ಪಾಲಿಸ್ಟರ್ ಮಿಕ್ಸು ಸಿಗುತ್ತೆ.
ಹಾಂ ಸರ್.
ಮಾರ್ಕೆಟಲ್ಲಿ ಏನಣ್ಣ ಸಿಕ್ಸ್ಟಿ ಫೈವಲ್ಲೇ ಕೊಡ್ತಿದ್ದಾರೆ, ಫಿಫ್ಟಿ ಫೈವಲ್ಲೇ ಕೊಡ್ತಿದ್ದಾರೆ.
ಹಾಂ
ಕ್ವಾಲಿಟಿ ನೋಡಿ ತಗೊಳ್ಳಿ. ಇದು ಪ್ಯೂರ್ ಕಾಟನ್ ಬರುತ್ತೆ ನಿಮಗೆ.
ಓಕೆ ಸರ್. ಹಾಂ ಸರ್.
ಇದರಲ್ಲಿ ನಿಮಗೆ ಕಲರ್ಸು, ಪ್ರಿಂಟ್ಸು ಎಲ್ಲ ಟೈಪು ಅವೈಲೇಬಲ್ ಇರುತ್ತೆ. ಇದು ನಮಾಜಿ ದುಪ್ಪಟ್ಟ ಅಂತಾರೆ.
ಓಕೆ, ಯಾವ ಥರ ಬೇಕು ಆ ಥರ ಎಲ್ಲ ಡಿಸೈನ್ ಪ್ರಿಂಟೆಡ್ ಸಿಗತ್ತೆ ಸರ್.
ಎಸ್ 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 ಇದು ನಮಾಜಿ ದುಪ್ಪಟ್ಟ ಅಂತಾರೆ. ಈ ಸೈಜಲ್ಲಿ ಪ್ಯೂರ್ ಕಾಟನಲ್ಲೇ ಕೊಡ್ತೀನಿ.
ಹಾಂ ಸರ್.
ಈ ಟೈಪಲ್ಲೇ ನಾಜ್ಮಿನ್ ದುಪ್ಪಟ್ಟ ಅಲ್ಲಿ ಬೇಕಾ ನಾಜ್ಮಿನ್ ದುಪ್ಪಟ್ಟ ಇದೆ.
ಓಕೆ.
ಕಾಟನ್ ದುಪ್ಪಟ್ಟ ಬೇಕಾ ಕಾಟನ್ ದುಪ್ಪಟ್ಟಾಸ್ ಇದೆ.
ಹಾಂ ಸರ್.
ದುಪ್ಪಟ್ಟಾಸಲ್ಲಿ ಎಲ್ಲ ಟೈಪು ಅವೈಲೇಬಲ್ ಇದೆ. ಕಾಟನಲ್ಲಿ ಇದು ನೋಡಿ, ಈ ಟೈಪಲ್ಲಿ ಕಾಟನ್ ದುಪ್ಪಟ್ಟಾಸ್ ಅವೈಲೇಬಲ್ ಇದೆ.
ಹ್ಞೂ okay sir.
ಫುಲ್ ಸೆಟ್ ನಿಮಗೆ colour mix any time ten to fifteen colour, twenty colours, thirty colours, ಎಷ್ಟು ಕಲರ್ಸ್ ಬೇಕಾ ಅಷ್ಟು ಕಲರ್ಸ್ ನಿಮಗೆ ಪ್ಲೇನ್ ದುಪ್ಪಟ್ಟಾಸಲ್ಲಿ ಅವೈಲೇಬಲ್ ಸಿಗುತ್ತೆ. ಪ್ಲೇನ್ ದುಪ್ಪಟ್ಟಾಸ್ ಇರಲಿ, ಲೆಗಿನ್ಸಲ್ಲಿ ಇರಲಿ, any time colours available.
ಓಕೆ ಸರ್.
Only wholesale ಅಲ್ಲೇ, ಓನ್ಲಿ ಹೋಲ್ಸೇಲ್ ನೋಡ್ಕೊಂಡು ಒಯ್ರಿ.
ಹಾಂ ಸರ್. ಆಯ್ತು ಸರ್.
ಅದಕ್ಕೆ ನಮಗೇನು ಇಲ್ಲ,
ಯಾಕಂದ್ರೆ ಸ್ನೇಹಿತರೆ, ಕಲೆಕ್ಷನ್ ಅಂತೇಳಿ ನಿಮಗೆಲ್ಲ ತೋರಿಸಿದ್ದೀವಿ, ಇನ್ನೂ ತುಂಬ ಇದೆ. ಯಾಕಂದ್ರೆ ವಿಡಿಯೋ ತುಂಬ ದೊಡ್ಡದಾಗ್ತಾ ಇದೆ.
ತುಂಬ ದೊಡ್ಡದಾಗತ್ತೆ.
ಯಾಕಂದ್ರೆ ಅಷ್ಟು ಎಲ್ಲ ನಿಮಗೆ ಕವರ್ ಮಾಡೋಕ್ಕಾಗಲ್ಲ. ಒಂದು ಸತ ನೀವು ಶಾಪಿಗೆ ವಿಸಿಟ್ ಮಾಡಿದ್ರೆ ಎಲ್ಲ ಥರದ್ದು ನೋಡ್ಕೋಬೋದು. ಯಾಕಂದರೆ ಇನ್ನೂ ತುಂಬ ಕಲೆಕ್ಷನ್ ಇದೆ. ಯಾಕಂದ್ರೆ ಇನ್ನೂ ನಿಮಗೆ ಜಸ್ಟ್ ನಾವು ರೇಟ್ ಸ್ಟಾರ್ಟ್ ಆಗೋದು ಮತ್ತು ಎಂಡ್ ಆಗೋದು ಅದಷ್ಟು ತೋರಿಸಿದ್ದೀವಿ. ನಿಮಗೆಲ್ಲ ಒಂದು ಸತ ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ನ ನೋಡ್ಕೋಬೋದು. ಡಿಸ್ಪ್ಲೇ ಮೇಲೆ ಏನು ನಂಬರ್ ಬರ್ತಾ ಇದೆಯಲ್ಲ ಸರ್ ನಂಬರ್ ಇದೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟಾಗಿ ಇಲ್ಲಿ ವಿಸಿಟ್ ಮಾಡ್ಬೋದು ಸ್ನೇಹಿತರೆ.